50 ರುಪೀಸ್ ಮನೆಗೆ ಡೋರ್ ಡೆಲಿವರಿ ಕೊಡ್ತೀವಿ.
Door delivery sir.
ಹಾಂ, ಇವಾಗ dairy ಕೊಟ್ಟರೆ ಅಂದರೆ 32, 33 ರುಪೀಸ್ ಇರುತ್ತೆ. ಸೊ ನಾವು ಕಮರ್ಷಿಯಲ್ ಮನೆಗೆ ಕೊಟ್ಟರೆ ನೀವು 55, 60ವರೆಗೆ ಚಾರ್ಜ್ ಮಾಡ್ಬೋದು. 220 litres per day supply ಮಾಡ್ತಾ ಇದ್ವಿ. 100 ಲೀಟರ್ಸ್ ಅಂದರೆ 50 ರುಪೀಸ್ ಕ್ಯಾಲ್ಕುಲೇಷನ್ ಪ್ರಕಾರ ಹೋದರೆ ಕೂಡ ದಿನಕ್ಕೆ 5000 ರೂಪಾಯಿ. ಜಾನ್ವರಿಲಿಂದ ಸ್ಟಾರ್ಟ್ ಮಾಡಿ ಡಿಸೆಂಬರ್ವರೆಗೆ ಕಲ್ತ್ರೆ ನಿಮ್ಗೆ 75,000 ರೂಪಾಯಿ ಸೆಗಣಿನೇ ಬಂದ್ಬಿಡುತ್ತೆ.
<laughs> ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ. ನಾವು ಹೊಸಪೇಟೆ ನಿವಾಸಿ.
ಹಾಂ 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 ಸರ್,
ಇದು ನಮ್ಮ farm ಸಂಕ್ಲಾಪುರ್ ಅಂತ ಹೊಸಪೇಟೆ ಇದರಲ್ಲೇ ಬರುತ್ತೆ, ಹೊಸಪೇಟೆ ಏರಿಯಾದಲ್ಲೇ ಬರುತ್ತೆ, ಹೊಸಪೇಟೆ ತಾಲೂಕು ಇದರಲ್ಲಿ.
ಹೊಸಪೇಟೆಯಿಂದ. ಹಾಂ ಹಾಂ ಸರ್.
ಸೊ ಇದು ನಾವು ಇಲ್ಲಿ ಸ್ಟಾರ್ಟ್, ನಾವು dairy ಫಾರ್ಮಲ್ಲಿ ಮಾಡೋಕತ್ತು ಈಗಾಗಲೇ ಒಂದು 8 to 10 years ಆಗಿದೆ. ಸೊ ಇದು ಯಾರನ್ನ ಮಾಡ್ತಾರ agriculture ಇದರಲ್ಲಿ ಇದೆ ಮಾಡ್ಬೋದು ಅನಿಸಿದರೆ ಇದು ಒಳ್ಳೆ ಆಪ್ಷನ್. ಯಾಕಂದರೆ ನಿಮಗೆ ಇನ್ಕಮ್ ಸೋರ್ಸು ಇರುತ್ತೆ, ನಿಮಗೆ ಎಕ್ಸಸೈಸು ಇರುತ್ತೆ, ಹೆಲ್ದಿ ಎನ್ವಿರಾನ್ಮೆಂಟಲ್ಲಿ ಇರ್ತೀರ. ಸೊ ನಿಮಗೆ ನಾಲೆಡ್ಜ್ ಇದ್ದರೆ ಮಾಡ್ಬೋದು ಇದರಲ್ಲಿ.
ಅಲ್ಲ, ಈಗ ಒಬ್ಬ ಎಂಪ್ಲಾಯಿ ಆಗಿ ಈ ಒಂದು ಪಶುಸಂಗೋಪನೆಗೆ ಬರೋಕ್ಕೆ ತಮ್ಮ ಏನು ಮೇನ್ ಕಾರಣ ಸರ್ dairy ಇದಕ್ಕೆ?
ನಾನು ಇದರಲ್ಲಿ ಬೇರೆ ಬಿಸ್ನೆಸ್, ಕಮರ್ಷಿಯಲ್ ಬಿಸ್ನೆಸ್ಸಲ್ಲಿ ಇದ್ದೆ ಮೊದಲು. ಅದರಿಂದ ಇದಕ್ಕೆ ಬರೋದು ಏನು ಅಂತಂದರೆ, ಫಸ್ಟ್ ಥಿಂಗ್ ನಾನು ಬೆಳಿಗ್ಗೆ ಜಲ್ದಿ ಎದ್ದೊಳೋದಾಗ್ತದೆ ನನಗೆ, ಒಂದು ಸ್ವಲ್ಪ ಎಕ್ಸಸೈಸು ಆಗುತ್ತೆ, ಆ್ಯಂಡ್ ಇನ್ನೊಂದು ಅಡಿಷ್ನಲ್ ಸೋರ್ಸ್ ಆಫ್ ಇನ್ಕಮ್ ಥರ ಇದು ಅಡಿಷ್ನಲ್ ಆಗಿ.
ಹಾಂ ಹಾಂ. ಈಗ ಎಷ್ಟು ವರ್ಷ? 10 ವರ್ಷದಿಂದ ಈ ವೃತ್ತಿ ಮಾಡ್ತಿದ್ದಾರೆ ಸರ್.
10 ವರ್ಷದಿಂದ ಈ farm dairy ಇದರಲ್ಲಿ ಇದ್ದೀನಿ.
ಹಾಂ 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 ಸರ್. farm ನೋಡೋಣ ಸರ್.
ಹಾಂ, ಬನ್ನಿ.
ಫಸ್ಟ್ ಎಷ್ಟು ಹಸುಗಳಿಂದ ಪ್ರಾರಂಭ ಮಾಡಿದೆ ಸರ್ ತಾವು?
ಫಸ್ಟ್ ನಾವು 2 ಹಸುಲಿಂದ ಸ್ಟಾರ್ಟ್ ಮಾಡಿದ್ವಿ.
2 ಹಸುಗಳಿಂದ.
2 ಹಸುಲಿಂದ ಸ್ಟಾರ್ಟ್ ಮಾಡಿದ್ವಿ.
ಯಾವಾಗ ಸರ್?
ಇದು ಆಲ್ಮೋಸ್ಟ್ ಒಂದು 8 ಇಯರ್ಸ್ ಆಯಿತು.
8 ಇಯರ್ಸ್ ಆಯಿತು ಸರ್.
ಹಾಂ, ಬರ್ತಾ ಬರ್ತಾ ಗ್ರ್ಯಾಜುಯಲಿ ಇನ್ಕ್ರೀಸ್ ಮಾಡ್ಕೊಂತ ಹೋದ್ವಿ.
ಹಾಂ ಹಾಂ
ಇನ್ಕ್ರೀಸ್ ಮಾಡ್ತಾ ಅದು 40ಲಿಂದ 50ವರೆಗೆ ಆಯಿತು.
ಹಾಂ ಹಾಂ ಹಾಂ.
50 ಆದಮೇಲಿಂದ ಎಂಪ್ಲಾಯ್ ಲೇಬರ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅದರ್ಲಿಂದ ಒಂದು ಸ್ವಲ್ಪ ನಿಧಾನ ಸ್ಟ್ರೀಮ್ಲೈನ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಅನಿಸಿತ್ತು ಇದು ಮನೆಯವ್ರು ಮಾಡಿದರೆ ಚಂದ, ಮನೆಯವ್ರು ಮಾಡ್ತಾರೆ.
ಈ ಸದ್ಯ
ನಾವು 100% ಲೇಬರ್ ಮೇಲೆ ಡಿಪೆಂಡೆಂಟ್ ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ.
ಹಾಂ ಹಾಂ ಹಾಂ.
ಯಾಕಂದರೆ ಎಲ್ಲರೂ ಒಂದೇ ಥರ ಇರಲ್ಲ, ಹೊಸಬ್ರು ಬರ್ತಾರೆ ಹೋಗ್ತಾರೆ, ಕಾನ್ಸ್ಟೆಂಟಾಗಿ ಇರಲ್ಲ. ಯಾರು ಲೇಬರ್ಸ್ಗೆ ಎಲ್ಲಿ ಅವ್ರದ್ದು ಡೈಲಿ ವೇಜಸ್ ಜಾಸ್ತಿ ಇರುತ್ತೆ ಅಲ್ಲಿ ಶಿಫ್ಟ್ ಆಗಿಬಿಡ್ತಾರೆ, ಸೀಸನಲ್ ಇದ್ದಂಗೆ.
ಹ್ಞೂ ಹ್ಞೂ. ಹಾಂ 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 ಸರ್.
ಹಂಗಾಗಿ ಈಗ ಲಿಮಿಟೆಡ್ ಇದರಲ್ಲಿ ಮಾಡ್ತಾಯಿದ್ದೀನಿ, ಏನು ತೊಂದರೆ ಇಲ್ದಾರಂಗೆ ಹೋಗ್ತದೆ. ಯಾಕಂದರೆ ಅವ್ರಿಗೂ ಬರ್ಡನ್ ಅನಿಸಲ್ಲ, ಸೊ ನಮಗೂ ಫಿಕ್ಸ್ಡ್ ಲೇಬರಾಗಿ ಸಿಕ್ಬಿಡುತ್ತೆ.
ಈಗ ಸದ್ಯ ಎಷ್ಟು ಹಸುಗಳಿದೆ ಸರ್ ಈಗ?
ಈಗ ಒಂದು 10, 12 ಹಸು ಇದೆ.
12 ಹಸು ಇದೆ ಸರ್.
12, 14.
ಹಾಂ ಹಾಂ. ಈ 12 ಹಸುಗಳಿಂದ ಡೈಲಿ ಎಷ್ಟು ಹಾಲು ಕರೀತೀರಾ ಸರ್ ನಾವು?
12 ಇದರಲ್ಲಿ ಮ್ಯಾಕ್ಸಿಮಮ್ ಈಲ್ಡ್ ಇರೋದೇ ಒಂದು ಆರು ಆಕಳದ್ದು ಈಲ್ಡ್ ಇದೆ.
6 ಆಕಳದ್ದು ಸರ್. ಹಾಂ ಹಾಂ.
ಇನ್ನೊಂದು ಆರು ಆಕಳ ಒಂದು ಸ್ವಲ್ಪ ಗಬ್ಬಿದೆ, ಒಂದು ಸ್ವಲ್ಪ ಇನ್ನು ಈಲ್ಡ್ ಕಡಿಮೆ ಇದೆ, ಪ್ರೆಗ್ನೆಂಟ್ ಆಗಿಲ್ಲ. ಸೊ ಹಂಗಾಗಿ almost around 40 litres per time. So almost 70 to 80 litres per day ಇದರಲ್ಲಿ ಈಲ್ಡ್ ಆಗುತ್ತೆ.
Per day. ಹಾಂ. ಎಷ್ಟು ಹೆಂಗೆ ಲೀಟ್ರ್ ಕೊಡ್ತೀರಾ ಸರ್ ಇಲ್ಲಿ ನೀವು?
50 ರುಪೀಸ್ ಮನೆಗೆ ಡೋರ್ ಡೆಲಿವರಿ ಕೊಡ್ತೀವಿ.
Door delivery sir.
ಹಾಂ, ಇಬ್ಬರು ಹುಡುಗರು ಇದ್ದಾರೆ.
ಹೊಸಪೇಟೆಗೆ ಅಷ್ಟೇ ಕೊಡ್ತೀರಾ ಅಥವಾ ಅಕಸ್ಮಾತ್?
ಇಲ್ಲ, ಹೊಸಪೇಟೆ ಮಾತ್ರ.
ಹೊಸಪೇಟೆ ಮಾತ್ರ.
ಹೊಸಪೇಟೆ ಸಿಟಿ ಲಿಮಿಟ್ಸ್, ಹೊಸಪೇಟೆಯಲ್ಲಿ ಲಿಮಿಟೆಡ್ ಏರಿಯಾಗೆ ಮಾತ್ರ ಇದೆ.
ಹಾಂ ಹಾಂ.
ಫುಲ್ ಇಡೀ ಹೊಸಪೇಟೆ ಕೊಡಲ್ಲ.
ಇಡೀ ಹೊಸಪೇಟೆ ಇಲ್ಲ ಸರ್.
ಇಲ್ಲ.
ಲಿಮಿಟೆಡ್ ಏರಿಯಾ ಅಂದರೆ ಈ ಕಡೆ ನಿಮ್ಗೆ?
NC colony ಎಲ್ಲಿ ಒಂದು ಸ್ವಲ್ಪ ರೆಸಿಡೆನ್ಷಿಯಲ್ ಏರಿಯಾ ಇದೆ, MP Prakash Nagar, MJ Nagar, Basaveshwara ಬಡಾವಣೆ, NC colony, ಈ ನಾಲ್ಕೈದು ಏರಿಯಾ ಇದೆ, ಅಷ್ಟಕ್ಕೆ ಮಾತ್ರ ಸಪ್ಲೈ ಕೊಡ್ತೀವಿ.
ಹಾಂ ಹಾಂ. ಸೀದಾ ನೀವೇ ಹೋಗಿ ಕೊಟ್ಟು ಬರ್ತೀರಾ ಸರ್?
ಆ ಹುಡುಗರು ಇದ್ದಾರೆ, ಹೋಗ್ತಾರೆ, ಡೆಲಿವರಿ ಮಾಡ್ತಾರೆ, ಬರ್ತಾರೆ. ಬೆಳಿಗ್ಗೆ ಒಂದು ಹುಡುಗ, ಸಾಯಂಕಾಲ ಒಂದು ಹುಡುಗ ಇದ್ದಾರೆ.
ಹಾಂ ಹಾಂ. ಹಾಂ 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 ಹಾಂ.
ಆಲ್ಮೋಸ್ಟ್ 40 40 litres delivery ಆಗುತ್ತೆ.
ಹಾಂ ಹಾಂ ಹಾಂ. ಅಂದರೆ 50 ರೂಪಾಯಿ ಲೀಟ್ರು ಸರ್, ಪರ್ ಲೀಟ್ರು.
50 ರೂಪಾಯಿ ಲೀಟರ್.
ಹಾಂ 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 ಸರ್. ಮೊದ್ಲು ಏನಾದ್ರು ರೂಲ್ಸ್ ಇದೆಯಾ ಸರ್? ಈ ಥರ ಏನಾದರೂ ಅಡ್ವಾನ್ಸ್ ಏನೋ ಕೊಡಬೇಕು, ಆ ಥರ ಏನಾದರೂ ಇದೆಯಾ ಸರ್?
ಏನಿಲ್ಲ. ಏನ?
ಈಗ ನಿಮ್ಮ ಹತ್ರ ಹಾಲು ತೊಗೋಬೇಕಂದ್ರೆ ಅಡ್ವಾನ್ಸ್ ಗಿಡ್ವಾನ್ಸ್ ಕೊಡ್ತಾ ಏನೋ ಏನಿಲ್ಲ?
ಹಾಂ, ಏನಿಲ್ಲ. ಅವ್ರು ತಗೊಳ್ಳಿ, ಬಳಸಲಿ.
ಈಗ ನಾನು ಹೊಸಬ ಸರ್ ಈಗ. ಹಾಂ.
ಬಳಸಿ ಆದಮೇಲೆ ತಿಂಗಳಿಗೆ ಒಮ್ಮೆ ಪೇಮೆಂಟ್ ಮಾಡಿದ್ರೆ ಆಯ್ತು. ಅಡ್ವಾನ್ಸ್ ಆಗಿ ಟೋಕನ್, ಅಡ್ವಾನ್ಸ್ ಆಗಿ ದುಡ್ಡು ಕೊಡ್ರಿ, ಹಂಗೇನಿಲ್ಲ.
ಆ ಥರ ಏನಿಲ್ಲ. ಹಾಂ ಹಾಂ.
ನೀವು ಇದು ಯಾವಾಗ ಬೇಕಾವಾಗ ಕಂಟಿನ್ಯೂ ಮಾಡ್ಬೋದು, ಯಾವಾಗ ಬೇಕಾವಾಗ ಡಿಸ್ಕಂಟಿನ್ಯೂ ಮಾಡ್ಬೋದು.
ಹಾಂ ಹಾಂ ಹಾಂ.
ನಮ್ಮ ಕ್ವಾಲಿಟಿ ಕೊಟ್ಟರೆ ಕಸ್ಟಮರು ಉಳ್ಕೊತಾರೆ. ಈಗ ಅಡ್ವಾನ್ಸ್ ಕೊಟ್ಟಾರ ಅಂತಂದು ಮುಲಾಜಿಗೆ ಇರೋದು ಬೇಡ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಖುಷಿಲಿಂದ ಇದ್ರೆ ಅವ್ರಿಗೂ ವರ್ಕೌಟ್ ಆಗಲಿ, ನಮಗೂ ವರ್ಕೌಟ್ ಆಗಲಿ.
ಅದಕ್ಕೆ ಯಾಕಂದ್ರೆ ಕೆಲವರು ಮಾಡ್ತಿರ್ತಾರೆ, ಅದಕ್ಕೋಸ್ಕರ ಕೇಳಿದ್ದು ಇದನ್ನು.
ಇಲ್ಲ, ಎಲ್ಲರೂ ಹಂಗೆ. ಯಾಕಂದ್ರೆ ಎಲ್ಲರೂ ಈಗ ಹಾಲು ಕುಡ್ದವ್ರು ಯಾರು 100% ಊರು ಬಿಟ್ಟು ಓಡೋಗಲ್ಲ. ಏನೋ ತೀರಾ ಎಮರ್ಜೆನ್ಸಿ ಕೇಸಲ್ಲಿ ಶಿಫ್ಟ್ ಆಗ್ಯಾರ ಅಂತಂದ್ರೆ ಕೂಡ ಅವ್ರು ದುಡ್ಡು ಹಾಕ್ತಾರೆ. ಈಗೇನು ಮೊದಲ ಥರ ಕ್ಯಾಶ್ ಕೊಡ್ಬೇಕಂತಾನೆ ಇಲ್ಲ, ಎಲ್ಲ ಡಿಜಿಟಲ್ ಟ್ರಾನ್ಸಾಕ್ಷನ್ ಇದೆ, ಮಾಡ್ತಾರೆ. ಹಂಗೆ ಯಾರು ಮಾಡಲ್ಲ.
ಹಾಂ ಹಾಂ ಸರ್. ಸರ್, ಈಗ ಇದೇ ವೃತ್ತಿನ ಇದು ಆಯ್ಕೆ ಮಾಡ್ಕೊಳಕ್ಕೆ ಏನು ಕಾರಣ ಸರ್? ಯಾಕಂದ್ರೆ ನೀವು ಈ ಬೇರೆ ಆಯ್ಕೆ ಮಾಡ್ಕೋಬೋದಾಗಿತ್ತು, ಈ ಕುರಿ ಸಾಕಾಣಿಕೆ ಆಗಿರ್ಬೋದು, ಕೋಳಿ ಸಾಕಾಣಿಕೆ ಆಗಿರ್ಬೋದು, ಅಥವಾ ಈ ಸಮಗ್ರ ಕೃಷಿ ಮಾಡ್ಬೋದಾಗಿತ್ತು.
ಇಲ್ಲ, ಎಲ್ಲ ಮಾಡಿದ್ದೀನಿ. ಕುರಿ ಮಾಡಿದೀನಿ.
ಹಾಂ.
ಕುರಿ ಮಾಡಿದೀನಿ.
ಬನ್ನಿ ಸರ್ ಒಳಗೆ ಬನ್ನಿ. ಹಾಂ
ಅದರಲ್ಲಿ ಕೂಡ ಇನ್ಕಮ್ ಇದೆ. ಕುರಿಯಲ್ಲಿ ಕೂಡ ಏನು ಪ್ರಾಬ್ಲಮ್ ಏನಿಲ್ಲ.
ಹಾಂ ಹಾಂ ಸರ್. ಹಾಂ
ಕೋಳಿದು ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ ಅಷ್ಟು.
ಹಾಂ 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 ಸರ್.
ಯಾಕಂದ್ರೆ ನಮ್ಮ ಫಾರ್ಮಲ್ಲಿ ನಾಯಿಗಳು ಜಾಸ್ತಿ ಇದೆ.
ಹಾಂ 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 ಸರ್.
ಇವೆಲ್ಲ ಇವು ನಾಯಿಗಳನ್ನ ಓಡ್ಸಕ್ ಆಗೋದಿಲ್ಲ.
ಹಾಂ
ಇದು ಅವು ಕೋಳಿಗಳನ್ನ ಹೊರಗ್ ಬಿಟ್ರೆ ಮತ್ತೆ ಹಿಡಿದ್ ಬಿಡ್ತವೇನೋ ಅಂತ ಅದೊಂದು ಟ್ರೈ ಮಾಡ್ಲಿಲ್ಲ.
ಹಾಂ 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 ಸರ್.
ಕುರಿಗಳಿದ್ವು.
ಹಾಂ ಹಾಂ ಸರ್.
ಕುರಿಗಳು ಚೆನ್ನಾಗಿದೆ, ಅದ್ರದ್ದು ಇನ್ಕಮ್ ಚೆನ್ನಾಗಿದೆ.
ಹಾಂ. ಕುರಿಗಳದು ಸರ್.
ಹಾ, ನಿಮಗೆ 6 to 8 months ಅಲ್ಲಿ ATM ಇದ್ದಂಗೆ, ಯಾವಾಗ ಬೇಕಾವಾಗ ದುಡ್ಡು ಸಿಕ್ಬಿಡುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಇಲ್ಲಿ ಎದಕ್ ಮಾಡ್ಲಿಲ್ಲ ಅಂದ್ರೆ ಅದೇ ಲೇಬರ್ ಸಮಸ್ಯೆಲಿಂದ ಮಾಡ್ಲಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಈಗ ನೀವು ಸ್ಟಾರ್ಟಿಂಗ್ ಮಾಡಿ 10 ವರ್ಷ ಆಯಿತು, 8ರಿಂದ 10 ವರ್ಷ ಆಯಿತು ಅಂತ ಹೇಳ್ತಾರೆ ಸರ್. ಈಗ ಹಸುನ ನಾನು ಒಂದು ಸೆಲೆಕ್ಟ್ ಮಾಡ್ಬೇಕಂದ್ರೆ ನಾನು ಯಾವ ಥರ ಸೆಲೆಕ್ಟ್ ಮಾಡ್ಕೋಬೇಕು ಸರ್?
ಹಸುಗಳದು ಈ ಕೆಚ್ಚಲ ಏನಿದೆಯಲ್ಲ, ಸ್ವಲ್ಪ ಹಿಂಗ ಬಿಡಿ ಬಿಡಿಯಾಗಿರ್ಬೇಕು.
ಹಾಂ ಹಾಂ. ಇದು ಬಿಡಿ ಬಿಡಿ ಆಗಿರ್ಬೇಕು ಕೆಚ್ಚಲ ಸರ್ ಇದು.
ಹಾ, ಕೆಚ್ಚಲ ಬಿಡಿ ಬಿಡಿಯಾಗಿರ್ಬೇಕು.
ಇರಬೇಕು.
ಹಾಂ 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 ಹಾಂ.
ಇದು ಹಸುದು ಹಿಂದಗಡೆ ಹೈಟ್ ಜಾಸ್ತಿ ಇರಬೇಕು, ಮುಂದ ಕಡಿಮೆ ಇರಬೇಕು.
ಹೈಟ್ ಸರ್ ಹಿಂದ್ಗಡೆ. ಹಾಂ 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 ಹಾಂ.
ಮತ್ತೆ ಇದೇನು ತೊಡೆ ಇದೆಲ್ಲ ಏನಿದೆಯಲ್ಲ, ಇದೊಂದು ಸ್ವಲ್ಪ
ಹಾಂ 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 ಸರ್.
ಗೊತ್ತಾಗ್ಬಿಡುತ್ತೆ ಮುಟ್ಟಿದ್ರೆ.
ಹ್ಞೂ.
ಬೇರೆದೆಲ್ಲ ಇತ್ತಂದ್ರೆ ತೆಳ್ಳಗಿರುತ್ತೆ, ಕಾಲ್ ಗಿಡ್ಡ ಇರುತ್ತೆ.
ಹಾಂ ಹಾಂ ಹಾಂ.
ಸ್ವಲ್ಪ ಹೈಟ್ ಇರಬೇಕು, ಲೆಂತ್ ಇರಬೇಕು.
ಲೆಂತ್ ಇರ್ಬೇಕು ಸರ್.
ಹಾಂ, ಅದ್ರ ಮೇಲೆ ತರ್ತೀವಿ.
ಹಾಂ ಹಾಂ ಹಾಂ. ಈ ಹಾಂ ಹಾಂ ಹಾಂ. ಎಲ್ಲಿಂದ ತೊಗೊಂಬರ್ತೀರಾ ಸರ್ ನೀವು?
ಇಲ್ಲಿ ಲೋಕಲ್ ಸಂತೆ, ಗಿಣಿಗೆರೆ ಸಂತೆ ಇದೆ, ಅಲ್ಲಿ ಹಗರಿಬೊಮ್ಮನಹಳ್ಳಿ, ಮತ್ತೊಂದು ಇಬ್ರು ಮೂವರು ಇದ್ದಾರೆ.
ಹಾಂ ಹಾಂ.
ಸೊ ರೆಫರೆನ್ಸ್ ಅವ್ರಿಗೆ ಎಲ್ಲಿ ಸಿಗುತ್ತೆ, ಚೆನ್ನಾಗಿತ್ತಂದರೆ ಫೋನ್ ಮಾಡ್ತಾರೆ. ನಾವು ನಮ್ಮ UPದವರು ಇದ್ದಾರೆ, ಅವ್ರ ಜೊತೆಗೆ ಹೋಗಿ, ಇವ್ರು ನಮ್ಮ ಮೇನ್, ಅವ್ರ ಜೊತೆ ಹೋಗಿ ಇಬ್ಬರು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬರ್ತೀವಿ.
ಹ್ಞೂ. ಹಾಂ ಸರ್. ಹಾಂ ಸರ್. ಹಾಂ ಹಾಂ. ಈ ಊರೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋದು ಸರ್.
ಹಾಂ, ಫೈನಲ್ ಡಿಸೈಡ್ ಮಾಡ್ತಾರೆ.
ಹಾಂ ಹಾಂ ಸರ್. ಇವರೇ. ಹಾಂ ಹಾಂ ಹಾಂ.
ಯಾಕೆಂದ್ರೆ ಅವ್ರ ರೆಸ್ಪಾನ್ಸಿಬಿಲಿಟಿ. ಡಿಸೈಡ್ ಮಾಡಿದ್ಮೇಲೆ ಆಮೇಲೆ ಈಲ್ಡ್ ಬಂದಿಲ್ಲ ಇದು, ಹಾಂ, ಅವರು 100% ಇದು ಇಷ್ಟು ಈಲ್ಡ್ ಕೊಡ್ತದಂದ್ಮೇಲೆ ಅವ್ರ ರೆಸ್ಪಾನ್ಸಿಬಿಲಿಟಿ.
ಒಂಥರ ಗೃಹ ಸಚಿವರು ಇದ್ದಂಗೆ. ಹಾಂ. ಇವ್ರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಸರ್ ಈಗ?
ಇವರು ಈಗ 3 ವರ್ಷ ಆಯ್ತು, ಹಾಂ, 1 ವರ್ಷ ಆಯ್ತು, ಹಾಂ, 1 ವರ್ಷ ಆಯ್ತು.
ಹಾಂ ಹಾಂ. ಒಂದು ವರ್ಷ ಸರ್.
ಇವ್ರದ್ದು ಏನಿದೆ ಅಂತಂದ್ರೆ, ಇವರು ಒಬ್ರು ಹೋಗ್ಬೇಕಾದ್ರೆ ಇನ್ನೊಬ್ರನ್ನ ರೀಪ್ಲೇಸ್ಮೆಂಟ್ ಕೊಟ್ಟು ಹೋಗ್ತಾರೆ.
ಹಾಂ. ಹೋಗ್ಬೇಕಾದ್ರೆ ಇನ್ನೊಬ್ರು ರಿಪ್ಲೇಸ್ಮೆಂಟ್ ಕೊಟ್ಟು.
ಹಾ, ಈಗ ಅವರು 1 ಇಯರ್ ಆಯ್ತು, ಅವ್ರ ಊರಿಗೆ ಹೋಗ್ಬೇಕು, ಎಮರ್ಜೆನ್ಸಿ ಇದೆ ಅಂದ್ರೆ ಅವ್ರ ಕಡೆಯಲ್ಲಿಂದ ಒಬ್ರನ್ನ ಕರೆಸ್ತಾರೆ, ಇಲ್ಲಿ ಇಟ್ಟು ಇವರು ಊರಿಗೆ ಹೋಗ್ತಾರೆ, ನೆಕ್ಸ್ಟ್ ಬರ್ತಾರೆ.
ಹಾಂ ಹಾಂ ಹಾಂ.
ಸೊ ರೀಪ್ಲೇಸ್ಮೆಂಟ್ ಮಾಡ್ತಾರೆ, ಇದಕ್ಕೆಲ್ಲ ಏನು ತೊಂದರೆ ಇಲ್ಲ,
ಓಕೆ. ಚೆನ್ನಾಗಿದೆ ಅವ್ರದ್ದು. ಹ್ಞೂ ಹ್ಞೂ. ಈಗ ಯಾವುದೇ ಥರ ಏನು ತೊಂದರೆಗಳು ಅಂಥದ್ದು ಏನಿಲ್ಲ ಸರ್ ಇವ್ರ ಕಡೆಯಿಂದ?
ಯಾವುದು ತೊಂದರೆ ಇಲ್ಲ. ಅವ್ರ ಪಾಡಿಗೆ ಅವ್ರು ಬೆಳಿಗ್ಗೆ ಎದ್ದೋಳ್ತಾರ, ಹಾಲು ಇದು ಮಾಡ್ತಾರ, ಕ್ಲೀನಿಂಗು, ಮೇವು ಹಾಕೋದು, ಯಾವುದಕ್ಕೂ ಏನು ತೊಂದರೆ ಇಲ್ಲ.
ಹಾಂ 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 ಸರ್.
ನಮ್ಮ ಲೋಕಲ್ ಲೇಬರ್ ಒಂದು ಫ್ಯಾಮ್ಲಿ ಇದೆ, ಅವರು ಎಲ್ಲ ಮೇವಿಂದು ಮೇವು ಬೆಳೆಸೋದು, ಮೇವು ಕಡಿಯೋದು, ಹಸುಗಳಿಗೆ ಇದು ಮಾಡೋದೆಲ್ಲ ಅವ್ರದ್ದು, ಹಾಲು ಕರಿಯೋದು ಇವ್ರದ್ದು.
ಮೇವಿನ ಡಿಪಾರ್ಟ್ಮೆಂಟಲ್ಲಿ ಅವರು ಸರ್. ಹಾಂ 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 ಸರ್. ಹಾಂ ಹಾಂ ಹಾಂ. ಡೈಲಿ ಒಟ್ಟು 70 ಲೀಟ್ರ್ ಬರುತ್ತೆ ಸರ್.
ಹಾಂ, 70 ಲೀಟ್ರ್ ನಮ್ದಿದೆ. ಸೊ ರೀಟೇಲ್ ಹೊರಗಡೆ ಒಂದು ಸ್ವಲ್ಪ ತೊಗೊಂತೀನಿ ರೈತರ ಹತ್ರಲಿಂದ.
ಹಾಂ ಹಾಂ ಸರ್. ಓ, ಹೊರಗಡೆನೂ ತೊಗೋತೀರಾ ಸರ್?
ಹಾಂ,
ಅದಕ್ಕೇನು ಮೇನ್ ಹೊರಗಡೆ ತೊಗೊಳೋದು ಏನಕ್ಕೆ ಸರ್?
ಈಗ ನಮ್ದಿದ್ದು ಕಾನ್ಸ್ಟೆಂಟ್ ಆಗಿರಲ್ಲ.
ಹಾಂ ಹಾಂ ಹಾಂ.
ಕೆಲವೊಂದು ಸತಿ ಆಕಳ ಕಡಿಮೆ ಕೊಡ್ಬೋದು, ಇದು ಇರ್ಬೋದು, ಪ್ರೆಗ್ನೆಂಟ್ ಟೈಮಲ್ಲಿ ಇದು ಇರ್ಬೋದು, ಅಥವಾ ನಾವು ಇಮಿಡಿಯೇಟಾಗಿ ಹೊಸ ಹಸು ತರ್ಲಿಕ್ಕೆ ಆಗಲ್ಲ, ಆ ಟೈಮಾಗ ಒಂದು ಅಲೋಯನ್ಸ್ ಇರುತ್ತದು.
ಓಕೆ ಓಕೆ ಓಕೆ. ಹಾಂ ಹಾಂ. ಹ್ಞೂ ಹ್ಞೂ. ಈಗ ನಂದೊಂದು ಪ್ರಶ್ನೆ ಸರ್, ಮಾಮೂಲಿಯಾಗಿ ಕೇಳೋ ಪ್ರಶ್ನೆ. ಈಗ ನಾನು ಒಂದು ಎರಡು ಹಸು ತಗೊಂಡಿದ್ದೀನಿ, ಸಾಕಿದ್ದೀನಿ ಅಂದ್ಕೊಳ್ಳಿ ಸರ್. ಹೊರಗಡೆ ಕೊಡೋದು ಬೆಟ್ರಾ ಅಥವಾ ಡೈರಿ ಫಾರ್ಮಿಗೆ ಕೊಡೋ, ಇದಕ್ಕೆ ಹಾಲಿನ ಡೈರಿಗಳು ಕೊಡೋದು ಬೆಸ್ಟಾ ಸರ್?
ನೀವು 2 ಹಸು ಇಟ್ಕೊಂಡ್ರೆ ನಿಮ್ಗೆ 10 ಲೀಟ್ರ್ 15 ಲೀಟ್ರ್ ಕೊಡ್ಬೋದು ಮನೆಗಳಿಗೆ, ಹೌದಾ?
ಹ್ಞೂ
ಈ ಮನೆಗಳು ರಜೆ ಹೋಗೋದು ಜಾಸ್ತಿ. ಇವಾಗ ನಿಮ್ಗೆ ಒಂದು 50-100 ಲೀಟ್ರ್ ಸಪ್ಲೈ ಮಾಡಕತ್ತೀರಾ ಅಂತಂದ್ರೆ ಒಂದು 10% ಅಲೋಯನ್ಸ್, 110 120 ಲೀಟ್ರ್ ಸಪ್ಲೈ ಮಾಡಕತ್ತೀರ 10% ಅಲೋಯನ್ಸ್ ಇಟ್ಕೊರಿ.
ಹ್ಞೂ
10 ಜನ ದಿನಕ್ಕೆ ಊರಿಗೆ ಹೋಗ್ತಾರ ಅಂತ ಇಟ್ಕೊಂಡ್ರೆ ಕೂಡ ನೀವು 10 ಲೀಟ್ರ್ ಡೈರಿಗೆ ಹಾಕೋದು ಅನುಕೂಲ.
ಹ್ಞೂ
ಉಳ್ದಿದ್ದು ಏನು 100% 100 ಲೀಟರ್ಸ್ ಏನು ಇರ್ತದಲ್ಲ, ಅದರಲ್ಲಿ ನಿಮ್ಗೆ ರೆವೆನ್ಯೂ ಡಬಲ್ ಇರುತ್ತೆ.
ಹ್ಞೂ ಹ್ಞೂ
ಇವಾಗ dairy ಕೊಟ್ರಿ ಅಂದರೆ 32-33 ರುಪೀಸ್ ಇರುತ್ತೆ. ಸೊ ನಾವು ಕಮರ್ಷಿಯಲ್ ಮನೆಗೆ ಕೊಟ್ಟರೆ ನೀವು 55-60ವರೆಗೆ ಚಾರ್ಜ್ ಮಾಡ್ಬೋದು. ಆದರೆ ನಾವು 50 ಕೊಡ್ತಾ ಇದ್ವಿ, ಯಾಕಂದ್ರೆ ಮೊದಲಿಂದ ಸ್ಟಾರ್ಟ್ ಮಾಡಿರೋದು 40ಲಿಂದ ಸ್ಟಾರ್ಟ್ ಮಾಡಿದ್ವಿ, ಇಲ್ಲಿವರೆಗೆ 50ಗೆ ಬಂದಿದೆ.
ಹ್ಞೂ.
ಇನ್ಕ್ರೀಸ್ ಮಾಡ್ಬೋದು.
ಇನ್ಕ್ರೀಸ್ ಮಾಡ್ಬೋದು.
ಮಾಡ್ಬೋದು.
ಅಂದರೆ ನಿಮ್ಮ ಪ್ರಕಾರ dairy ಕೊಡೋಕ್ಕಿಂತ ಮನೆ ಕೊಡೋದು ಬೆಟ್ರ್ ಅಂತೀರ?
ಮನೆಗಳಿಗೆ ಕೊಡೋದು ಬೆಸ್ಟು.
ಹಾಂ ಹಾಂ.
ಅದರಲ್ಲಿ ನೀವು ಸೆಲೆಕ್ಟ್ ಕಸ್ಟಮರ್ಸ್.
ಹ್ಞೂ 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 ಜೆನ್ಯೂನ್ ಯಾರು ಅಂತಾರೆ ಆ ಥರನಾ ಸರ್?
ಅಂದರೆ ಜೆನ್ಯೂನ್ ಅನ್ನೋದ್ಕಿಂತ ಈ ಎಂಪ್ಲಾಯ್ ಕ್ಲಾಸ್ ಇರ್ತಾರಲ್ಲ, ಅವ್ರಿಗೆ ಕೊಡೋದು ಭಾಳ ವಾಸಿ.
ಹಾಂ, ಓಕೆ. ಹ್ಞೂ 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 ಹ್ಞೂ
ಈ ಬಿಸ್ನೆಸ್ ಮಂದಿ ಇವ್ರ ಅಂತಂದ್ರೆ ಅವ್ರದ್ದು ರಜೆಗಳು ಜಾಸ್ತಿ ಇರ್ತಾವೆ.
ಹ್ಞೂ.
ಎಂಪ್ಲಾಯೀಸ್ ಅಂದರೆ ಲಿಮಿಟೆಡ್ ರಜೆ ಇರ್ತದ.
ಈ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು.
ಸೊ ಲೋಕಲ್ ಇರೋರು, ಈಗ ಫ್ಲೋಟಿಂಗ್ ಕಸ್ಟಮರು ಲೋಕಲ್ ಕಸ್ಟಮರ್ ಯಾರಂತ ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ಹೊರಗ್ಲಿಂದ ಕೆಲಸ ಮಾಡಾಕ ಬಂದಿರೋರು ಅವರು ರಜೆ ಸಿಕ್ತಂದ್ರೆ ಹೋಗೋರೆ ಅವರು.
ಹ್ಞೂ ಹ್ಞೂ.
ಸಮ್ಮರ್ ಹಾಲಿಡೇಸ್ ಆಗಲಿ, ದಸರಾ ಹಾಲಿಡೇಸ್ ಆಗಲಿ, ಅದರಲ್ಲಿ ನಮ್ಮದು ನೂರಾರು ಹಬ್ಬಗಳು, ಎಲ್ಲ ಹಬ್ಬಗಳಿಗೆ ರಜೆ ಅವ್ರ ತವ್ರ ಮನೆಗೆ ಹೋಗ್ಬಿಡ್ತಾರೆ. ಸೊ ಹಂಗಾಗಿ ಲೋಕಲ್ ಕಸ್ಟಮರ್ ಪ್ರಿಫರಬ್ಲಿ ಕೊಡೋದು ವಾಸಿ, ಸ್ಟಡಿ ಇನ್ಕಮ್ ಇರ್ತದೆ ಅವಾಗ.
ಈಗ ನಂದು ಹಾಂ ಹಾಂ ಸರ್. ಈಗ ನಂದು ಇನ್ನೊಂದು ಸರ್, ಈಗ ಕಸ್ಟಮರ್ಗಳು ನಾವು ಯಾವ ಥರ ನಾವು ಮಾಡ್ಕೋಬೋದು ಸರ್ ಈಗ? ಯಾಕಂದ್ರೆ ನಂದು ಏನು ಸಹ ನನ್ನ ಮಾರ್ಕೆಟಿಂಗ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಸರ್, ನಿಮ್ಮ ಮಾರ್ಕೆಟ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ನೀವು ಫಸ್ಟ್ ಒಂದು 10 ಕಸ್ಟಮರ್ನ ನೀವು ಹೆಂಗಾದ್ರೂ ಇಟ್ಕೋಬೇಕು.
ಹಾಂ.
ಹೆಂಗೆ ಹಿಡಿತೀರಾ ಅಂತಂದ್ರೆ, ಒಂದು ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿಂದನೇ ಸ್ಟಾರ್ಟ್ ಮಾಡ್ತೀರಾ.
ಹ್ಞೂ ಹ್ಞೂ.
ನಿಮ್ಮ ಅಕ್ಕಪಕ್ಕ ಮನೆಗಳಿಗೆ ನೀವು ಹಾಲು ಕೊಟ್ಟರೆ ಅವ್ರಿಗೆ ಚೆನ್ನಾಗಿದೆ ಅಂದರೆ ಎಲ್ಲ ಮನೆಯಲ್ಲಿಂದ ನೀವು ಒಂದೊಂದು ರೆಫರೆನ್ಸ್, ಇಡೀ ಮನೆ ಊರುಗಳಲ್ಲಿ ಒಬ್ರಿಗೆ ಒಬ್ಬರಾದ್ರೂ ಕ್ಲೋಸ್ ಫ್ರೆಂಡ್ ಇದ್ದೇ ಇರ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ. ಹೌದು ಹೌದು ಹೌದು.
ಸೊ ನೀವು ಅವ್ರ ರೆಫರೆನ್ಸ್ ತೊಗೊಂಡು ಅವ್ರಿಗೆ ಅಪ್ರೋಚ್ ಮಾಡಿದರೆ ಅವ್ರು ಚೆನ್ನಾಗಿತ್ತಾ, ಅವ್ರಿಗೆ ಇನ್ನೊಬ್ರು ಕ್ಲೋಸ್ ಇದ್ದೇ ಇರ್ತಾರೆ.
ಹಾಂ ಹಾಂ ಸರ್.
ಇದು ಚೈನ್ ಲಿಂಕ್ ಮೇಲೆ purely word of mouth publicity.
ಹ್ಞೂ ಹ್ಞೂ. ಹಾಂ ಹಾಂ.
ಇದರಲ್ಲಿ ನೀವು ಏನು ನಾವು ಮಾರ್ಕೆಟಿಂಗ್ ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ, TV advertisement, ಅದೆಲ್ಲ ಅನುಕೂಲ ಆಗಲ್ಲ.
ಹ್ಞೂ ಹ್ಞೂ.
ವರ್ಡ್ ಆಫ್ ಮೌತ್ 100% ನಿಮ್ಗೆ.
ಜಸ್ಟ್ ಲಿಂಕ್ ಮೂಲಕ.
ಲಿಂಕ್ ಮೂಲಕ ಮತ್ತೆ ನಿಮ್ಗೆ ಪೇಮೆಂಟ್ಸ್ ಕೂಡ ಕಲೆಕ್ಟ್ ಆಗ್ಲಿಕ್ಕೆ ಅನುಕೂಲ ಆಗ್ತದೆ.
ಹಾಂ ಹಾಂ.
ಸೊ ಎಲ್ಲರೂ ಒಬ್ರಿಗೊಬ್ರು ಪರಿಚಯ ಇರ್ತಾರ, ರೆಫರೆನ್ಸ್ ಇರ್ತಾರ.
ಹ್ಞೂ ಹ್ಞೂ. ಹೌದೌದು ಹೌದೌದೌದು.
ಸೊ ಹಂಗಾಗಿ ನಿಮ್ಗೆ ಪ್ರಾಬ್ಲಮ್ ಆಗಲ್ಲ ಇದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ. ನೀವು ಮಾರ್ಕೆಟಿಂಗ್ ಯಾವ ಥರ ಸ್ಟಾರ್ಟ್ ಮಾಡಿದ್ರಿ ಸರ್ ನೀವು?
ನಾವು ಫಸ್ಟು ನಾವು ಎಲ್ಲಿ ಕಿರಾಣಿ ಅಂಗಡಿಯಲ್ಲಿ ತೊಗೊತಾ ಇದ್ವಿ ಆ ಫೀಡ್ ಎಲ್ಲ.
ಹಾಂ ಹಾಂ ಹಾಂ.
ಸೊ ಅವರಿಗೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ನಾವು ಫಸ್ಟ್ KMFಗೆ ಸಪ್ಲೈ ಮಾಡಿದ್ವಿ.
ಹ್ಞೂ ಹ್ಞೂ
KMFಗೆ ಸಪ್ಲೈ ಮಾಡಿದ್ವಿ. ಆಮೇಲೆ ಅದು ದೂರ ಆಗ್ತಾ ಇತ್ತು. ಅಲ್ಲಿ ಬಲ್ಕಲ್ಲಿ ಕೆಲವೊಂದು ಸತಿ ಆ ಪಾಯಿಂಟಿಂದ ಏನಾನ ಹಾಲು ರಿಜೆಕ್ಟ್ ಆದರೆ ಪೂರ್ತಿ ನಮ್ಮದು ಲಾಸೇ ಅದು.
ಹ್ಞೂ. ಹೌದೌದು.
18 ರೂಪಾಯಿ 10 ರೂಪಾಯಿ ಹಂಗೆಲ್ಲ ಕೊಟ್ಬಿಡ್ತಿದ್ರು.
ಹ್ಞೂ ಹ್ಞೂ
ಸೊ ಹಂಗಾಗಿ ಅದು ನಮ್ಗೆ ವರ್ಕೌಟು ಆಗ್ತಾ ಇರಲಿಲ್ಲ ಅವ್ರು ಕೊಡೋ ರೇಟಿಗೆ. ಹಂಗಾಗಿ ಗ್ರ್ಯಾಜುಲಿ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಅವ್ರು ನನಗೊಂದು 3 ಫ್ರೆಂಡು, ಇನ್ನೊಬ್ಬರಿಗೆ 3 ಫ್ರೆಂಡು, ಹಂಗೆ ಪರಿಚಯ ಮಾಡ್ಕೊಂತ we started with 10 litres delivery.
ಹ್ಞೂ ಹ್ಞೂ.
ಅಲ್ಲಿಂದ ಮಾಡ್ತಾ ಮಾಡ್ತಾ 200 220ವರೆಗೂ ಹೋಗಿತ್ತು ಡೆಲಿವರಿ.
ಓಹೋ.
220 litres per day supply ಮಾಡ್ತಾಯಿದ್ವಿ.
ಈಗ ಪರ್ ಡೇ ಎಷ್ಟು ಲೀಟ್ರ್ ಸಪ್ಲೈ ಮಾಡ್ತೀರಾ ಸರ್?
ಈಗ ಆಲ್ಮೋಸ್ಟ್ 110 to 120ವರೆಗೆ ಹೋಗುತ್ತೆ.
110 120.
ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಒಂದು ಸ್ಕೂಲ್ ಇದೆ, ಅವ್ರಿಗೊಂದು ಬಲ್ಕಾಗಿ ಒಂದು 20 ಲೀಟರ್ಸು.
ಹ್ಞೂ ಹ್ಞೂ
ಮತ್ತೆ ಇನ್ನೊಬ್ರು ನಮ್ಮ ಹತ್ರಲಿಂದ ರಿಟೇಲ್ ತೊಗೊಂತಾರೆ, ಅವ್ರು ಮತ್ತೆ ಮನೆಗಳಿಗೆ ಡೆಲಿವರಿ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರದ್ದು ಎಲ್ಲ ಸೇರಿದರೆ 140 ಲೀಟರ್ಸ್ವರೆಗೆ Per day ಇದು ಮಾಡಿ.
Per day sir. ಹಾಂ ಹಾಂ. ಈಗ ಹಸುಗಳಿಗೆ ಏನು ಆಹಾರ ಕೊಡ್ತೀರಾ ಸರ್? ಫುಡ್ ಏನು ಇರುತ್ತೆ ಸರ್ ಇದಕ್ಕೆ?
Green fodder main. Green fodder ಬಿಟ್ಟರೆ ಒಣ ಹುಲ್ಲು, ಮೆಕ್ಕೆಜೋಳದ್ದು ಇದು ಇರುತ್ತೆ.
ಹಾಂ ಹಾಂ ಹಾಂ.
ಮತ್ತು ಕಾನ್ಸಂಟ್ರೇಟ್ಸಲ್ಲಿ ಮೆಕ್ಕೆಜೋಳ, ಇದು ಸಜ್ಜೆ, ಹತ್ತಿ ಹಿಂಡಿ, ಇದೆಲ್ಲ ಇದರಲ್ಲಿ ಒಂದು ಸ್ವಲ್ಪ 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 ಅದ್ರದ್ದು ಹೆಂಗೆ ಈಲ್ಡ್ ಇದೆ ಅದ್ರ ತಕ್ಕಂಗೆ ನೋಡಿ ಹಾಕ್ತೀವಿ.
ಹ್ಞೂ ಹ್ಞೂ. ಈಗ ಹಾಲು ನಾನು ಜಾಸ್ತಿ ಬರ್ಬೇಕಂದ್ರೆ ಯಾವ ಥರದ್ದು ಫುಡ್ಡು ನಮ್ಮ ಮೇನು ಪ್ರಿಪೇರ್ ಕೊಡ್ತೀರಾ ಸರ್?
ಗ್ರೀನ್ ಫಾಡರ್ ಜಾಸ್ತಿ ಇರಬೇಕು.
ಹಾಂ ಹಾಂ ಸರ್.
ನೀವು ಮೇವಲ್ಲೇ ನೀವು ಹಾಲು ಜಾಸ್ತಿ ಮಾಡ್ಕೊಳೋ ಕೆಪಾಸಿಟಿ ಇರಬೇಕು, ಅಷ್ಟ್ರಾಗೆ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಫುಡ್ಡು ತಂದು ಕೊಟ್ಟು ಹಾಕಿ ತಿನ್ನಿಸಿ 10-10 kg food ತಂದು ಹಾಕಿ ತಿನ್ನಿಸ್ತೀವಿ, ಹಾಲು ಜಾಸ್ತಿ ಮಾಡ್ತೀವಿ ಅಂದ್ರೆ ಸುಳ್ಳು ಅದು.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ನಿಮ್ಗೆ ಕಾಸ್ಟ್ ಅಷ್ಟೇ ಹೊರಟು. ಈಗ ನಿಮ್ಗೆ 25 ರೂಪಾಯಿಗಿಂತ kg ಕಡಿಮೆ ಯಾವುದೂ ಇಲ್ಲ.
ಹೌದೌದು.
ಎಲ್ಲ ಮೆಕ್ಕೆಜೋಳಲಿಂದ ಹಿಡಿದು ಸಜ್ಜೆಲಿಂದ ಹಿಡಿದು ಏನೇ ತೊಗೊಂತೀವಿ ಅಂತಂದ್ರೂ ಕೂಡ 20-25 ರೂಪಾಯಿಗಿಂತ ಇದಿಲ್ಲ.
ಹ್ಞೂ ಹ್ಞೂ.
ಇನ್ನು ನೀವು ಕಮರ್ಷಿಯಲ್ ಪೆಲೆಟ್ಸ್ ತೊಗೊಂತೀರಂದರೆ 35 ರೂಪಾಯಿ ಪರ್ kg.
ಹೌದು, Per kg.
ಹೌದಾ? ಸೊ ಅದರಲ್ಲಿ ನೀವು ಏನೂ ಮಾಡೋಕ್ಕಾಗಲ್ಲ. ನೀವು ಅದರಲ್ಲಿ 5 kg ಕೊಡೋದೇನು, ಒಂದು 15-20 kg ಹಸಿರು ಮೇವು ತಿನ್ಸೋದೇನು, ನಿಮಗೆ ವರ್ಕೌಟ್ ಆಗುತ್ತೆ.
ಹ್ಞೂ.
ಸೊ ಹಸಿರು ಮೇವು, ಒಣ ಮೇವು ನೀವು ಬೆಳೆಸ್ಕೊಂಡು ತಿನ್ಸೋದ್ರಾಗ ಅನುಕೂಲ ಆಗುತ್ತೆ.
ಟೈಮಿಂಗ್ಸ್ ಏನಿರುತ್ತೆ ಸರ್ ಫುಡ್ ಇದೆಲ್ಲ ಕೊಡೋದು?
ಅವಕ್ಕೆ ಯಾವಾಗನ ಹಾಕಿ ತಿನ್ನುತ್ತೆ.
ಹ್ಞೂ
ಯೂಶಲಿ ಏನಂದರೆ ಮಾರ್ನಿಂಗಲ್ಲಿ ಹಾಕ್ತಾರೆ. ಬೆಳಿಗ್ಗೆ 7:30, 8 o'clock, 8 o'clock to 11, 11:30ವರೆಗೆ ಹಾಕಿ ನೀರು ಕುಡಿಸಿ ರೆಸ್ಟ್ ಮಾಡೋಕೆ ಬಿಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ 3 ಓ ಕ್ಲಾಕ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಮತ್ತು 4 o'clock evening milking ಇರುತ್ತೆ. ಅಷ್ಟ್ರ ಒಳಗೆ ಮಧ್ಯದಾಗ ನೀವು ಫೀಡ್, ನೀರು ಕುಡಿಸೋದು, ನೀರು ಮೇನ್, ನೀರು ಗ್ರೀನ್ ಫೋಡರ್.
ಹ್ಞೂ ಹ್ಞೂ. ಇನ್ನೊಂದು ಅಬ್ಸರ್ವ್ ಮಾಡಿದೆ, ನೀವು ಎಲ್ಲಿ ಹಾಲೆಲ್ಲ ಕೈಲಿ ಹಿಂಡ್ತೀರ ಅನ್ಸುತ್ತೆ ಮೋಸ್ಟ್ಲಿ.
ಹೌದು, ಎಲ್ಲ ಹಾಲು ಕೈಯಲ್ಲೇ ಇರುತ್ತೆ.
ಹಾಂ ಹಾಂ. ಯಾಕೆ ಸರ್? ಈಗ ಎಲ್ಲ ಮಿಷಿನ್ಗಳು ಬಂದ್ಬಿಟ್ಟವೆ.
ಮೆಷಿನ್ ಬಂದಿದೆ. ಮೆಷಿನ್ ನಮಗೆ ಎಲೆಕ್ಟ್ರಿಸಿಟಿ ಯಾವಾಗಲೂ ಇರಬೇಕಾಗುತ್ತೆ, ಇಲ್ಲ UPS ಇದ್ರ ಮೇಲೆ ಡಿಪೆಂಡ್. ಈ ಮಷಿನರಿ ಏನಾಗುತ್ತೆ ಅಂದರೆ, ನಾವು ಮನೆಯವ್ರು ಮಾಡ್ಕೊಂತೀವಿ ಅಂತಂದರೆ ಜವಾಬ್ದಾರಿ ಜೋಪಾನಲ್ಲಿಂದ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಲೇಬರಿಗೆ ಕೊಟ್ಟಿರ್ತೀವಿ ಅಂದರೆ ಅದನ್ನ ಕ್ಲೀನ್ ಮಾಡೋದು ನೋಡಬೇಕು. ಕೆಲವೊಂದು ಸತಿ ಆ ಮೋಟ್ರ್ ವೈಂಡಿಂಗ್ ಹೋಗುತ್ತೆ, ಅಥವಾ ಹೆಚ್ಚು ಕಡಿಮೆ ವೋಲ್ಟೇಜ್ ಫ್ಲಕ್ಚುಯೇಷನ್ ಆದರೆ ಮೋಟ್ರ್ ಸುಟ್ಟೋಗುತ್ತೆ. ಒಂದು ಸತಿ ಅದಕ್ಕೆ ಅಡ್ಯಾಪ್ಟ್ ಆಗಿ ಮತ್ತೆ ನೀವು ಮ್ಯಾನ್ಯುವಲ್ ಮಾಡಿರಿ ಅಂತಂದರೆ ಮಾಡೋದು ಕಷ್ಟ ಆಗುತ್ತೆ. ಸೊ ಹಂಗಾಗಿ ಅದನ್ನ ಅವಾಯ್ಡ್ ಮಾಡಿದ್ವಿ. ತಂದಿದ್ದೆ ಇದೆ, ನನ್ನ ಹತ್ರ ಕೂಡ ಇದೆ, ಕೆಟ್ಟ ಒಳಗಿದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಅದನ್ನ ಮಾಡಿಸಿಲ್ಲ ರಿಪೇರಿ.
ಈಗ ಎಲ್ಲ ಇವರೇ ಸರ್, ಈಗ ದಿನಕ್ಕೆ 100 ಲೀಟ್ರ್ ಆರಾಮ್ ಕರೀತಾರೆ ಸರ್.
ಎಲ್ಲ ಇವರು ಆರಾಮಾಗಿ ಆರಾಮಾಗಿ ಇರ್ತಾರೆ.
ಹಾಂ ಹಾಂ ಸರ್. ಇವ್ರಿಗೆ ಒಂದು ವರ್ಷ ಆಯಿತು ಸರ್ ಬಂದು.
ಹಾಂ, ಬಂದು ಒಂದು ವರ್ಷ ಆಯ್ತು.
ಹಾಂ ಹಾಂ. ಫ್ಯಾಮಿಲಿನಾ ಅಥವಾ ಇವ್ರೊಬ್ರೇನಾ ಸರ್?
ಇವರು ಒಬ್ಬರೇ ಇರ್ತಾರೆ ಇಲ್ಲಿ.
ಹಾಂ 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 ಸರ್. ಅಂದರೆ ಇವ್ರಿಗೇನು ಪರ್ ಮಂತ್ ಅಂತ ಇರುತ್ತೆ ಸರ್, ಎಲ್ಲ ರೇಷನ್ ಗೀಷನ್ ಎಲ್ಲ ನಿಮ್ಮದೇ ಇರುತ್ತೆ ಸರ್ ಅಥವಾ ಎಲ್ಲ?
ಎಲ್ಲ ಅವ್ರದ್ದೇ ಇರುತ್ತೆ. ಗ್ಯಾಸ್ ಒಂದು ಕೊಡಿಸ್ತೀವಿ ಅವ್ರಿಗೆ, Monthly fixed salary.
ಹಾಂ ಹಾಂ. monthly Fixed salary ಇರುತ್ತೆ.
ಹ್ಞೂ.
ಹಾಂ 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 ಸರ್. ಈಗ ಅಕಸ್ಮಾತ್ ನಿಮ್ಮ ಹತ್ರ ಯಾರೋ ಬಂದು ಈ ಕರುಗಳು ಬೇಕಾತಂದ್ರೆ ಅಥವಾ ಈ ಆಕಳು ಬೇಕಾತಂದ್ರೆ ಕೊಡ್ತೀರಾ ಸರ್?
ಆಕಳುಗಳು ಕೊಡಲ್ಲ ನಾವು.
ಹಾಂ ಹಾಂ.
ಆಕಳುಗಳು ಚೆನ್ನಾಗಿತ್ತಂತಂದ್ರೆ ನಾವೇ ಇಟ್ಕೊಂತೀವಿ, ನಮಗೆ ಬೇಕಲ್ವಾ.
ಹ್ಞೂ ಹ್ಞೂ
ಈಗ ತೀರಾ ವಯಸ್ಸಾಯಿತು, ಇದಾಯ್ತು ಅಂದ್ರೆ ಅವಾಗ ಸೇಲ್ ಮಾಡ್ತೀವಿ.
ಹ್ಞೂ
ಸೇಲ್ ಮಾಡಿದಾಗ ಅದ್ರದ್ದು ಯಾವ ರೇಟ್ ಸಿಗುತ್ತೆ ನೋಡಿ ಕೊಡ್ತೀವಿ.
ಹ್ಞೂ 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 ಈ ಕರು ಇದೆ ಸರ್ ಇದು.
ಕರುಗಳು ಏನಿದೆ ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆಯ್ತು, 6 ಮಂತ್ಸ್ ಆಯ್ತು, ಚೆನ್ನಾಗಿತ್ತು ಇಂಥದ್ದಿತ್ತು ಅಂದ್ರೆ ಇಟ್ಕೊಂಡು ಸಾಕ್ತೀವಿ.
ಹಾಂ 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 ಸರ್. ಹಾಂ.
ಇಲ್ಲ ಸ್ವಲ್ಪ ತೆಳ್ಳಗಿದೆ ಅಂತಂದ್ರೆ ವೀಕ್ ಇದೆ, ಅದಿನ್ನ ಡೆವಲಪ್ ಆಗಲ್ಲ, ಅದ್ರದ್ದು ಬ್ರೀಡ್ ಸರಿ ಇಲ್ಲ ಅಂತಂದ್ರೆ ಇಟ್ಕೊಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅದನ್ನ ಇಟ್ಕೊಂಡು ಸಾಕಿ 3 ವರ್ಷ ಆದ್ಮೇಲೆ ಅದು 2 ಲೀಟ್ರ್ ಕೊಡೋದಕ್ಕಿಂತ ನಾವು ಫಾಡ್ರ್ ಉಳಿತದ, ಇನ್ನೊಂದು ಹಸು ತರೋದು ವಾಸಿ.
ಹ್ಞೂ ಹ್ಞೂ ಅಂದರೆ ಕರುಗಳು ಆಲ್ಮೋಸ್ಟ್ ಎಲ್ಲ ನೀವು ಸೇಲ್ ಮಾಡಿಬಿಡ್ತೀರಾ?
Almost same.
ಹ್ಞೂ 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 ಇದ್ರ ಜೊತೆ ಇದು ಎಮ್ಮೆ ಮುರ್ರಾ ಅಲ್ಲ ಸರ್ ಇದು?
ಹಾ, ಇದು ಎಮ್ಮೆ ಮುರ್ರಾ.
ಹಾಂ ಹಾಂ ಹಾಂ. ಇದು ಎಲ್ಲಿಂದ ತೊಗೊಂಡಿದ್ದು ಸರ್ ಇದನ್ನು?
ಇದು ಇಲ್ಲೇ ಹುಟ್ಟಿ ಬೆಳೆದಿದ್ದು ನಮ್ಮ ಹತ್ರನೇ.
ಹಾಂ ಹಾಂ ಹಾಂ. ಇದು ಎಷ್ಟು ಲೀಟ್ರ್ ಕೊಡುತ್ತೆ ಸರ್ ಇದು?
ಎರಡು ಎಮ್ಮೆ ಇದೆ ನಮ್ಮ ಹತ್ರ.
ಹಾಂ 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 ಸರ್.
ಎರಡು ಇಲ್ಲಿದೆ ಹುಟ್ಟಿ ಬೆಳೆದಿರೋದು.
ಹಾಂ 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 ಸರ್.
ಇದೊಂದು ಮತ್ತೆ ಅಲ್ಲೊಂದಿದೆ, ಇವೇ ಅದು ಇಲ್ಲಿದೆ, ಎರಡು ಇಲ್ಲೇ ಹುಟ್ಟಿ ಬೆಳೆದಿರೋದು.
ಹಾಂ, ಅದು ಇಲ್ಲಿದೆ ಸರ್, ಅದು ಕೂಡ. ಹಾಂ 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 ಹಾಂ. ಈ ಜವಾರಿ ಹೊಲಸು ಇವು ನಿಮ್ಮವೇನಾ ಸರ್ ಇವು?
ಆ ಜವಾರಿ ನಮ್ದೇ ಇದೆ.
ಹಾಂ ಸರ್.
ಅಂದ್ರೆ ಅದು ಬರೀ ಮನೆ ಇದಕ್ಕ ಈ ಸೆಗಣಿ, ಗಂಜಲ, ಜೀವಾಮೃತ ಇದು ಮಾಡ್ಲಿಕ್ಕೆ ಮಾತ್ರ ಅದು.
ಹಾಂ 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 ಹಾಂ.
ಅದು ಕಮರ್ಷಿಯಲ್ ಆಗಿ ಅದ್ರದ್ದು ಹಾಲಿಂದ ಏನು ಯೂಸ್ ಮಾಡಲ್ಲ.
ಹ್ಞೂ ಹ್ಞೂ
ಕರುಗಳಿಗೆ ಕುಡಿಸ್ತೀವಿ, ಅದು ಬರೋದೇ ಈಲ್ಡ್ ಕಡಿಮೆ, 1 ಲೀಟ್ರು 2 ಲೀಟ್ರ್ ಇರುತ್ತೆ ಅಷ್ಟೇ.
ಇಲ್ಲ, 1 ಲೀಟ್ರ್ 2 ಲೀಟ್ರ್ ಬರುತ್ತೆ ಅದು. ಹ್ಞೂ ಹಂಗಾಗಿ ಮನೆಗೆ ಯೂಸ್ಗೆ ಅಂತ ಇಟ್ಕೊಂಡ್ಬಿಡ್ತೀರ ಸರ್.
ಹಾ.
ಹಾಂ ಹಾಂ ಸರ್. ಈಗ ನಾನು ಒಂದು ಸ್ಟಾರ್ಟ್ ಮಾಡ್ಬೇಕಂದ್ರೆ ಈಗ ಈ ಇದನ್ನ ಪಶುಸಂಗೋಪನೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ನನಗೆ ಎಷ್ಟು ಬರ್ಬೋದು ಸರ್ ಖರ್ಚು? ಈಗ ಯಾಕಂದ್ರೆ ನಾನು ಈ shed ನೋಡ್ತಾ ಇದ್ದೀನಿ, ನೀವೇನು shed ಹೈಟೆಕ್ shed ಮಾಡಿಲ್ಲ, ಏನು ಮಾಡಿಲ್ಲ ಸರ್.
ಖರ್ಚು ನಾವು ನೀವು ಇದೆಲ್ಲ shed ಇವೆಲ್ಲ ಏನಿದೆ ಅಲ್ಲ, ಇದೆಲ್ಲ ನಾನ್ ರೆವೆನ್ಯೂ ಜನರೇಟಿಂಗ್.
ಹಾಂ.
ನೀವು ಇದರಲ್ಲಿ ಇನ್ವೆಸ್ಟ್ ಮಾಡೋದು ಲಾಸ್.
ಹ್ಞೂ ವೇಸ್ಟು. ಹ್ಞೂ ಹ್ಞೂ
ನೀವು ಆಮೇಲೆ ಇದನ್ನ ತೆಗೆದು ಮಾಡಿದ್ರೆ ಗುಜ್ರಿಗೂ ಹೋಗೋದಿಲ್ಲ. ಸೊ ಹಂಗಾಗಿ ಇಷ್ಟು ಇದೆಲ್ಲ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಏನಿಲ್ಲ ಅಂತಂದ್ರೆ ಕೂಡ 1 ಲಕ್ಷ ವರೆಗೆ ಬಂದೇ ಬರುತ್ತೆ ಮಿನಿಮಮ್.
ಹ್ಞೂ
ಅದಕ್ಕಿಂತ ನೀವು 2 ಹಸು ತಗೋಬೋದು. ಸೊ ಚೀಪಾಗಿ ಬಿದಿರು ಬೊಂಬು ಅದಿರುತ್ತಲ್ಲ, ಅದರಲ್ಲಿ ಮಾಡಿದ್ರೆ ಕೂಡ ನಡೆಯುತ್ತೆ ಸ್ಟಾರ್ಟಿಂಗ್.
ಹ್ಞೂ ಹ್ಞೂ ಸ್ಟಾರ್ಟಿಂಗಲ್ಲಿ. ಹ್ಞೂ
ನಿಮ್ದು ಆಮೇಲೆ ಗ್ರೋತ್ ಹೆಂಗಾದ, ನೀವು ಕಂಟಿನ್ಯೂ ಮಾಡ್ತೀರಾ, ಲಾಂಗ್ ಟೈಮ್ ಮಾಡ್ತೀರಾ, ಹಾ, ಅದ್ರ ಮೇಲೆ ನೀವು ಇನ್ವೆಸ್ಟ್ ಮಾಡೋದು ಒಳ್ಳೇದು.
ನಮ್ಮ ಕೆಪಾಸಿಟಿ. ಹ್ಞೂ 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 ಅಂದರೆ ನಿಮ್ಮ ಪ್ರಕಾರ ಒಂದು 2 ಹಸು ಸ್ಟಾರ್ಟ್ ಮಾಡ್ಕೋಬೇಕು, ಅವ್ರು shed ಗಿಡ್ಡು ಹಾಕೋಬಾರ್ದು.
2 ಹಸು ಸ್ಟಾರ್ಟ್ ಮಾಡಿ, 2 ಹಸುಗ ನಾವು ಮೇಂಟೈನ್ ಮಾಡೋಕ್ಕಾಗುತ್ತಾ, ಅದಕ್ಕೆ ಫಾರ್ಡರು ಗ್ರೀನ್ ಇದು ಬರೋ ಹಾಲನ್ನ ನಾವು ಮಾರ್ಕೆಟಿಂಗ್ ಮಾಡ್ಲಿಕ್ಕಾಗುತ್ತಾ ನೋಡ್ಕೊಂಡು ಗ್ರ್ಯಾಜುಯಲಿ ಇನ್ಕ್ರೀಸ್ ಮಾಡೋದು ವಾಸಿ.
ಹ್ಞೂ ಹ್ಞೂ ಹ್ಞೂ
ಒಮ್ಮಿಗೆ ನಾನು 10 ತಂದೆ, ಯಾರನ್ನೋ ಬೇರೆ ಯಾವುದೋ dairy ಫಾರ್ಮಿಗೆ ಹೋದೆ, ಅವ್ರು ಇಲ್ಲ 10 ತೊಗೊಂಬ ಅಂದರು, ಇನ್ನೊಂದು 6 ತಿಂಗಳಿಗೆ ಇನ್ನೊಂದು 10 ತೊಗೊಂಬ ಅಂದರು ಅಂದರೆ ನೀವು ಒಮ್ಮಿಗೆ 10 ತಂದರೆ ಕೂಡ ನಿಮ್ಗೆ ಏನಿಲ್ಲ ಅಂತಂದ್ರೆ ಕೂಡ 100 ಲೀಟ್ರ್ ಬಂದ್ಬಿಡುತ್ತೆ ದಿನಕ್ಕೆ.
ಹೌದು.
ಕಮ್ಮಿ ಕಮ್ಮಿ ಅಂದರೆ ಕೂಡ 100 ಲೀಟರ್.
ಹ್ಞೂ
ಸೊ 100 ಲೀಟ್ರ್ ಹಾಲು ನೀವು ಲಿಕ್ವಿಡೇಟ್ ಮಾಡೋಷ್ಟು ಯೋಚನೆ ಮಾಡ್ಬೇಕು ನೀವು. ಯಾಕಂದ್ರೆ ನೀವೇ ಮನೆಗೆ ಅನ್ಕರು ಹೋಗಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಹುಡುಗರ್ನ ಇಡ್ಬೇಕು.
ಹೌದು. ಹ್ಞೂ
ಹುಡುಗರ್ನ ಇಟ್ಮೇಲೆ ಅವ್ರು ಯಾವ ಮನೆಗಳು ಏನು ಅವೆಲ್ಲ ನೋಡ್ಲಿಕ್ಕೆ ಕಷ್ಟ ಆಗುತ್ತೆ.
ಮೊದಲು ಅವರಿಗೆಲ್ಲ ತಿಳಿಸ್ಕೊಡ್ಬೇಕು.
So gradually step by step move ಮಾಡೋದು ವಾಸಿ.
ಹ್ಞೂ ಹ್ಞೂ ಅಂದರೆ ಜಾಸ್ತಿ ಬಲ್ಕ್ ಬಲ್ಕ್ ತಂದು ಸುಮ್ಮನೆ ಕಷ್ಟಪಡೋಕಿನ್ನ ಎರಡು, ಒಂದು ಅಥವಾ ಎರಡು.
ಯಾಕಂದ್ರೆ ಇದರಲ್ಲಿ ಕೆಲಸ ಜಾಸ್ತಿ.
ಹಾಂ.
ಈಗ ಲೇಬರ್ ಇದ್ದಾರೆ, ಫಿಕ್ಸ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ ಅಂತಂದರೆ ವೆಲ್ ಆ್ಯಂಡ್ ಗುಡ್. ನೀವು ಒಂದು ದಿನ ಒಂದು ಹೊತ್ತು ನಿಮ್ಗೆ 50-60 ಲೀಟ್ರ್ ಹಾಲು ಉಳಿತಂದ್ರೆ ಅದು 100% ಲಾಸ್ ನಿಮಗೆ ಟೋಟಲ್.
ಹೌದೌದು.
ಹೌದು, ಅದು ಪೆರಿಷೇಬಲ್, ಅದಕ್ಕೆ ಶೆಲ್ಫ್ ಲೈಫು ಇಲ್ಲ.
ಹೌದು.
ನೀವು ನಾ ಫ್ರಿಡ್ಜಾಗಿ ಇಟ್ಬಿಟ್ಟು ನಾಳೆ ಮಾರ್ತೀನಂತ, ನಾಳೆ ಅಷ್ಟೊತ್ತಿಗೆ ಮತ್ತೆ ಇನ್ನೊಂದು 50 ಲೀಟ್ರ್ ಬಂದಿರುತ್ತೆ ಇನ್ನೊಂದು ಒಪ್ಪೊತ್ತಿಂದು.
ಹೌದೌದು.
ಸೊ ಹಂಗಾಗಿ ಗ್ರ್ಯಾಜುವಲಿ ನಿಮ್ಮ ಮಾರ್ಕೆಟ್ನ ಸೆಟ್ ಮಾಡ್ಕೊಳೋದು ವಾಸಿ.
ಹಾಲಂದರೆ ಅವತ್ತಿಂದ ಅವತ್ತಿಗೆ ಮಾರೋದು ಬೆಟರು.
ಅವತ್ತೇ ಡಿಸ್ಪೋಸ್. ನಿಮ್ಗೆ ಬೆಳಿಗ್ಗೆ ತೆಗಿತೀರಾ, ಬೆಳಿಗ್ಗೆನೆ ಮಧ್ಯಾಹ್ನ ಅಷ್ಟೊತ್ತಿಗೆ ಡಿಸ್ಪೋಸ್.
ಹ್ಞೂ.
ಯಾಕಂದ್ರೆ ಸಾಯಂಕಾಲ ಮತ್ತಿನ್ನ ರೆಡಿಯಾಗಿರುತ್ತೆ ಅಷ್ಟು ಹಾಲು.
ಹ್ಞೂ ಹ್ಞೂ.
ನೀವು ಅಷ್ಟು ಲಿಕ್ವಿಡೇಟ್ ಮಾಡೋಷ್ಟು ಯೋಚನೆ ಮಾಡ್ಬೇಕು, ಪ್ಲ್ಯಾನಿಂಗ್ ಇರಬೇಕು. ಓ ಹೌದು, ನಮಗೆ ಆದ ಹೋಗಿ ಡೈರಿಗೆ ಹಾಕ್ಬಿಡ್ತೀನಿ ಅಂತೀರಾ, ಹಾಕ್ತೀರಾ.
ನೀವು ಹಾಲೊಂದು
ಆದರೆ ಅದ್ರಲ್ಲಿಂದ ಬರೋ ದುಡ್ಡಲ್ಲಿ ನೀವು ರೆವಿನ್ಯೂ, ಲೇಬರ್ಸ್ ಖರ್ಚು, ನೀವು ಇನ್ವೆಸ್ಟ್ ಮಾಡಿರೋದಕ್ಕೆ, ನೀವು ಟೈಮ್ ಸ್ಪೆಂಡ್ ಮಾಡಿದ್ರೆ ಅಷ್ಟು ದುಡ್ಡು ಅದರಲ್ಲಿ ತೆಗಿಯೋಕ್ಕಾಗಲ್ಲ.
ಜನರೇಟ್ ಮಾಡಿ. ಹ್ಞೂ.
ಮನೆಯವ್ರು ಮಾಡ್ತೀರಾ ಅಂತಂದರೆ 100% ಪ್ರಾಫಿಟ್. ಹಾಂ,
ಇನ್ನೊಂದು ಕ್ವಶನ್ ಕೇಳಬೇಕು. ಈಗ ಮನೆಯವ್ರು ಮಾಡೋದಕ್ಕೂ ಈಗ ನಾವು ಲೇಬರ್ನಿಟ್ಟು ಕೆಲಸ ಮಾಡಿಸೋದಕ್ಕೂ ಏನು ವ್ಯತ್ಯಾಸ ಸರ್ ಎರಡರಲ್ಲಿ?
ಮನೆಯವ್ರು ಮಾಡಿದರೆ ಸ್ಟ್ರೇಟ್ ಅವೇ ಅದು ಹಾಲು ನೀವು ಬಂದಿದ್ದನ್ನ ನೀವು ಡೈರಿಗೆ ಹಾಕಿದ್ರೆ ಕೂಡ ಅದೇನು 60-70 ಸಾವಿರ ನಾವು ಲೇಬರ್ ಸ್ಯಾಲ್ರಿ ಇನ್ವೆಸ್ಟ್ ಮಾಡ್ತೀವಿ, ಅದು ಉಳಿದು ಬಿಡುತ್ತೆ ಡೈರೆಕ್ಟಾಗಿ ಮನೆಯವ್ರು ಮಾಡಿದರೆ.
ಹ್ಞೂ ಹ್ಞೂ. ಮನೆಯವ್ರು ಮಾಡಿದರೆ. ಹ್ಞೂ. ಅದೇ ಇವು ಲೇಬರ್ ಮಾಡಿದ್ರೆ ಅವ್ರದ್ದು ಎಲ್ಲ ಖರ್ಚುಗಳೆಲ್ಲ ನೋಡ್ಕೊಂಡು.
ಈಗ ನಾವು ಮನೆಯವರೇ ಡೆಲಿವರಿ ಕೂಡ, ಡೆಲಿವರಿ ಬಾಯ್ಸ್ ಒಬ್ರು ಹೊರಗಿನವ್ರನ್ನ ಇಟ್ಕೊಂತೀರ ಅಂತೇಳಿ ಮನೆಯವರೇ ಮಾಡಕತ್ತೀರ ಅದಾ.
ಹ್ಞೂ
ಮನೆಯವ್ರು ಮಾಡಿದಾಗ ನಿಮ್ಗೆ 50 ಲೀಟ್ರ್ ಬಂದಿದೆ ಅನ್ಕೋ, ಎರಡು ಹೊತ್ತಿಂದ ಎಷ್ಟಾಯಿತು? 100 ಲೀಟರ್ಸ್.
ಹ್ಞೂ.
100 ಲೀಟರ್ಸ್ ಅಂದರೆ 50 ರುಪೀಸ್ ಕ್ಯಾಲ್ಕುಲೇಷನ್ ಪ್ರಕಾರ ಹೋದರೆ ಕೂಡ ದಿನಕ್ಕೆ 5,000 ರೂಪಾಯಿ ಆಯಿತಾ.
ಹೌದು.
ವರ್ಷಕ್ಕೆ ಎಷ್ಟ, ತಿಂಗಳಿಗೆ ಎಷ್ಟಾಯಿತು? 1.5 ಲಕ್ಷ ಆಯಿತು.
ಹ್ಞೂ.
ನೀವು ಕೊಡೋದೇನು ಲೇಬರ್ ಕಾಸ್ಟ್ ಬರೀ ಡೆಲಿವರಿಗೆ ಮಾತ್ರ ಕೊಡ್ತೀರಾ. ಡೆಲಿವರಿಗೆ 20,000 ಕೊಟ್ಟರೆ ಕೂಡ ನಿಮಗೆ ಚಿಂತೆ ಇರಲ್ಲ.
ಹೌದೌದು.
20,000 ಡೆಲಿವರಿಗೆ ಕೊಟ್ಟರೆ ಕೂಡ ಹೋಗಿ ಡೆಲಿವರಿ ಮಾಡಿ ಬರೋನಿಗೆ ಇನ್ನೊಂದು 30,000 ರೂಪಾಯಿ ಫುಡ್ಗಂತ ಇಟ್ಟರೆ ಕೂಡ ಉಳಿದಿದ್ದು 1 ಲಕ್ಷ ಸ್ಟ್ರೇಟ್ ಅವೇ ಉಳಿದು ಬಿಡುತ್ತೆ ನಿಮ್ಗೆ ಮನೆಯವ್ರು ಮಾಡಿದರೆ.
1 ಲಕ್ಷ ಉಳಿದು ಬಿಡುತ್ತೆ. ಹ್ಞೂ.
ಮನೆಯವ್ರಿಗೆ ಅದು ಕಟ್ ಮಾಡಿ ಇದು ಮಾಡೋಷ್ಟು ಅಷ್ಟು ಜನ ಇರಬೇಕು, ಅಷ್ಟು ಪೇಷನ್ಸ್ ಇರಬೇಕು. ಯಾಕಂದರೆ ಇದು 365 days into 2, 100% work.
ಹೌದೌದು.
ನಾವು ಊರಿಗೆ ಹೋದೆ, ಜಾತ್ರೆಗೆ ಹೋದೆ, ಮದುವೆಗೆ ಹೋದೆ, ಅವೆಲ್ಲ ಕಷ್ಟ ಆಗುತ್ತೆ.
ಅವೆಲ್ಲ ಇಲ್ವೇ ಇಲ್ಲ. ಅವ್ನು ಬಿಟ್ಬಿಡ್ಬೇಕು.
ಅದಕ್ಕೆ ಲೇಬರ್ ಕಂಪಲ್ಸರಿ ಬೇಕೇ ಬೇಕು.
ಹ್ಞೂ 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 ಹ್ಞೂ.
ನೀವು ಎಲ್ಲ ದುಡ್ಡು ನನಗೆ ಬೇಕು ಅಂತಂದ್ರೆ 100% ಸುಖವಾಗಿ ಇರೋಕ್ಕಾಗೋದಿಲ್ಲ.
ಆಗಲ್ಲ, ನೆಮ್ಮದಿ ಕಳ್ಕೊಬೇಕಾಗತ್ತೆ.
ಅರ್ಧ ಇಟ್ಕೊಂಡು ಅರ್ಧ ಕೊಟ್ರೆ ಅಂದರೆ ಭಾಳ ಸುಖವಾಗಿರ್ತೀರ.
ಹ್ಞೂ. ಈಗ ನೀವು ಬರೀ ಹಾಲನ್ನು ಮಾತ್ರ ಅಥವಾ ಬೆಣ್ಣೆ ಗಿಣ್ಣೆ ಏನಾದ್ರು ಮಾಡ್ತೀರಾ ಸರ್?
ಬೆಣ್ಣೆ ಮಾಡಲ್ಲ, ನಮ್ಗೆ ಅಷ್ಟು ಹಾಲು ಉಳಿಯಲ್ಲ.
ಹಾಂ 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 ಹಾಂ.
ಹಾಲು ಉಳಿದ್ರೆ ಬೆಣ್ಣೆ ಮಾಡ್ಬೋದು, ಪನ್ನೀರ್ ಮಾಡ್ಬೋದು, ಮಜ್ಜಿಗೆ ಮಾಡ್ಬೋದು. ನೀವೊಂದು ಮಿಲ್ಕ್ ಪಾರ್ಲರ್ ಇಟ್ಕೊಂಡು ಆರಾಮಾಗಿ ರನ್ ಮಾಡ್ಬೋದು.
ಹೌದೌದು.
ಯಾರ ಮೇಲೆ ಡೆಲಿವರಿ ಡಿಪೆಂಡೆಂಟ್ ಇರೋದಿಲ್ಲ.
ಹ್ಞೂ
ನೀವು ಬೇರೆ ಬೈ ಪ್ರಾಡಕ್ಟ್ಸ್ ತೆಕ್ಕಂಡಂಗೆಲ್ಲ ನಿಮ್ಗೆ ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ.
ಇವಾಗ ಬೆಣ್ಣೆ ಮಾಡಿದ್ರ, ನಿಮ್ಮ ಹಾಲಿಂದು ಬೆಣ್ಣೆ ಮಾಡಿದರೆ ಈ ಕಡೆ ಮೊಸರಿಗೆ ಮೊಸರು ಬಂತು, ಬೆಣ್ಣೆನೂ ಬಂತು.
ಹೌದೌದು.
ಮೊಸರು ಬಂತಂದರೆ ನಿಮ್ಗೆ 2-3 ದಿನ ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ.
ಈ ಕಡೆ ಬೆಣ್ಣೆ ಬಂತ ಫ್ರಿಡ್ಜಾಗ ಇಟ್ಕೊಂಡ್ರೆ ಒಂದು ತಿಂಗಳವರೆಗೆ ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ.
ಹ್ಞೂ.
ಸೊ ಬೈ ಪ್ರಾಡಕ್ಟ್ಸ್ ಮಾಡೋದ್ರಲ್ಲಿ ಇದೆ, ಅದೊಂದು ಆಪ್ಷನ್.
ಅದೊಂದು ಬೆನಿಫಿಟ್. ಹ್ಞೂ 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 ಹ್ಞೂ
ಜೆನ್ಯೂನ್ ಆಗಿ ಮಾಡಿದ್ರೆ ಎಲ್ಲದರಲ್ಲಿ ದುಡ್ಡಿದೆ. ಸೆಗಣಿ ಬಂತ ಸೆಗಣಿಯಲ್ಲಿ ದುಡ್ಡಿದೆ.
ಹ್ಞೂ. ಇದು ಇನ್ನೊಂದು ಕೇಳಬೇಕಂತ, ಈ ಗೊಬ್ಬರ ಎಲ್ಲ ಏನು ಮಾಡ್ತೀರಾ ಸರ್?
ಈ ಗೊಬ್ಬರ ಎಲ್ಲ ಕಮರ್ಷಿಯಲ್ ಮಾರಿಬಿಡ್ತೀವಿ.
ಕಮರ್ಷಿಯಲ್. ಹಾಂ ಹಾಂ ಹಾಂ. ಈಗ ಒಂದು ಟ್ರ್ಯಾಕ್ಟರ್ ನಾನು ತೊಗೋಬೇಕಂದ್ರೆ ನಿಮ್ಮ ಹತ್ರ ಎಷ್ಟು ಇರುತ್ತೆ ಸರ್?
ಟ್ರ್ಯಾಕ್ಟರ್ ಕೊಡೋದಿಲ್ಲ ಯೂಶಲಿ.
ಹ್ಞೂ.
ಟ್ರ್ಯಾಕ್ಟರ್ ಅಂತಂದ್ರೆ ಒಂದು 2000 2500 ಕೊಡ್ತೀವಿ.
ಒಂದು ಟ್ರಾಲಿ.
ಹಾಂ, ಒಂದು ಟ್ರಾಲಿ ಮತ್ತೆ ಬಾಡಿ ಲೆವೆಲ್ ಮೇಲೆ ತಗಡಿಟ್ಟು ಅದೆಲ್ಲ ತುಂಬೋದಿಲ್ಲ.
ಹ್ಞೂ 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 ಹ್ಞೂ
ಐಷರ್ ಗಾಡಿಯಲ್ಲಿ ಬರ್ತಾರೆ, ಯೂಶಲಿ 5000 ರುಪೀಸಿಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ ಇನ್ನೂ ಪೇಷನ್ಸ್ ಇದೆ ಅಂದರೆ ವರ್ಮಿ ಕಂಪೋಸ್ಟ್ ಪಿಟ್ ಮಾಡಿ ವರ್ಮಿ ಕಂಪೋಸ್ಟ್ ಮಾಡಿ ಮಾರಿದ್ರು ನಿಮ್ಗೆ ಇನ್ನೂ ಅನುಕೂಲ.
ಹ್ಞೂ ಹ್ಞೂ.
ಯಾಕಂದ್ರೆ ಅವರು ತೊಗೊಂಡೋಗೋರಿಗೂ ಅದು ಪೌಡ್ರ್ ಥರ ಇರುತ್ತೆ, ತುಂಬಲಿಕ್ಕೆ ಅನುಕೂಲ.
ಹೌದೌದು.
ಮತ್ತು ನಿಮಗೆ ಟ್ರಾಲಿಯಲ್ಲಿ ತುಂಬಿದ್ರಂದ್ರೆ ಕೂಡ ಈಸಿಯಾಗಿ ಹೈಟ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈಗ ನೀವು ಹಸಿ ಗೊಬ್ಬರ ಕೊಟ್ರಿ ಅಂದರೆ ಬಲ್ಕಾಗಿ ನೀವು ಕೊಟ್ಟಷ್ಟು ಅದ್ರ ಮೇಲೆ ಹಂಗೆ ಕೂತ್ ಬಿಡುತ್ತೆ.
ಹೌದೌದು.
ಸೊ ಹಂಗಾಗಿ ನಿಮ್ಗೆ ಲಾಸ್ ಆಗುತ್ತೆ. ಸೊ ಎಷ್ಟು ಡ್ರೈ ಮಾಡಿ ಮಾರ್ತೀರಾ ಅಷ್ಟು ನಿಮಗೆ ಬೆನಿಫಿಟ್ ಇದರಲ್ಲಿ.
ಲಾಸ್ ಆಗುತ್ತೆ. ಹಾಂ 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 ಸರ್.
ಇವರು ನಮ್ಮ ಹಾಲು ಇದೆಲ್ಲ ರೆವಿನ್ಯೂ ಜನರೇಟಿಂಗ್ ಇವರು.
ಹ್ಞೂ ಹ್ಞೂ.
ನಮ್ಮ farm ನಡಿಬೇಕಂದ್ರೆ ಬ್ಯಾಕ್ ಬೋನ್ ಇವರು. ಇವರು ಅಂಬರೀಷ್ ಅಂತ.
ಹಾಂ ಸರ್.
ಇವರು ನಮ್ಗೆ ಆಕಳಗಳಿಗೆ ಮೇವು ಬೆಳೆಯೋದು, ಮೇವು ಕಡಿಯೋದು, ಹಸುಗಳಿಗೆ ಹೊಟ್ಟೆ ತುಂಬಿಸೋ ಕೆಲಸ ಇವ್ರದ್ದು.
ಹಾಂ ಹಾಂ ಸರ್.
ಅದ್ರಲ್ಲಿಂದ ದುಡಿಮೆ ತೆಗೆಯೋದು ಇವರು. ಮಧ್ಯದಾಗ ನಾವು ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ತಿರುಗ್ತಾ ಇರ್ತೀವಿ ಮಾನಿಟರ್ ತರ.
ಬಂದು <laughs> CCTV ಥರ ವರ್ಕ್ ಮಾಡ್ಕೊಂಡು ಹೋಗೋದು ಸರ್.
ಹಾ, CCTV ತರ ಬಂದು ಅದಾಯ್ತಾ ಇದಾಯ್ತಾ ಅಂತಂದು ಮಾತಾಡ್ಕೊಂಡು ನೋಡ್ಕೊಂಡು ಹೋಗೋದು ಇಷ್ಟಿರುತ್ತೆ.
<laughs> ಹ್ಞೂ ಹ್ಞೂ. ಇವರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಅಂಬರೀಷಣ್ಣ?
ಅವರು 10 ವರ್ಷದಿಂದ ಇದಾರೆ ನನ್ನ ಹತ್ರ.
ಅಂಬರೀಷಣ್ಣ 10 ವರ್ಷದಿಂದ ಸರ್.
10 ವರ್ಷದಿಂದ ಇದಾರೆ. ನಾವು ಮೊದಲು dairy farm ಸ್ಟಾರ್ಟ್ ಮಾಡಿದಾಗ್ಲಿಂದ ಇದ್ದಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಅವರು ಅವ್ರ ವೈಫ್ ಇಬ್ರು ಬರ್ತಾರೆ. ಬೆಳಿಗ್ಗೆ ಬಂದು ಅವ್ರವ್ರ ಕೆಲಸ ಮುಗಿಸ್ಕೊಂತಾರೆ, ಸಂಜೆ ಹೋಗ್ತಾರೆ.
ಹ್ಞೂ ಹ್ಞೂ
ಅವರು ಹ್ಯಾಪಿಯಾಗಿದ್ದಾರೆ, ನಾವು ಹ್ಯಾಪಿಯಾಗಿದ್ದೀವಿ.
ಹ್ಞೂ ಹ್ಞೂ. ಅವ್ರು ಹ್ಯಾಪಿ ಇದ್ರೆ ನೀವು ಹ್ಯಾಪಿ ಸರ್.
ಹಾ, ಅವ್ರು ಹ್ಯಾಪಿ ಇದ್ರೆ ನಾವು ಹ್ಯಾಪಿ.
<laughs> ಹೌದು,
ಅವ್ರು ಏನನ್ನ ಹ್ಯಾಪಿ ಇಲ್ಲ, ಒಂದಿನ ರಜೆ ಮಾಡಿದ್ರೆ ಅಂದ್ರೆ ನಾವು ಅನ್ಹ್ಯಾಪಿ.
ನಾವು ಅನ್ಹ್ಯಾಪಿ. <laughs>
ಡಿಸ್ಪ್ಯಾಚ್ ಮಾಡೋದು ಈ ತರ 1 ಲೀಟರ್ ಗ್ಲಾಸ್ ಬಾಟಲ್ ಬರುತ್ತೆ. 1 ಲೀಟರ್ದು ಇದು 1 ಲೀಟರ್ ಆಗುತ್ತೆ.
ಹಾಂ ಹಾಂ.
ಇದರಲ್ಲೇ ನಿಮ್ಗೆ ಹಾಫ್ ಲೀಟರ್ದು ಇದೆ.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಫ್ ಲೀಟರ್ ಅವರಿಗೆ half litre, 1 litre, 1 litre. So ಹೈಜಿನಿಕ್ ಆಗಿ ಪ್ಲಾಸ್ಟಿಕ್ ಇಲ್ಲ, ಲೂಸ್ ಇಲ್ಲ, ಯಾರು ಕೈ ಹಾಕಿದ್ರು ಕ್ಯಾನಲ್ಲಿ ಏನೂ ಇಲ್ಲ.
ಹಾಂ ಹಾಂ ಹಾಂ. ಓ, ನೀವು ಈ ಥರದ ಇದ್ರಾಗ ಏನೂ ತಗೊಂಡೋಗಲ್ಲ. ಹಾಂ ಹಾಂ ಹಾಂ.
ಎಲ್ಲ ಈ ಡೆಲಿವರಿ ಬ್ಯಾಗ್ಸ್ ಬರುತ್ತೆ. ಬ್ಯಾಗ್ಸ್ ಅಲ್ಲಿ ಒಂದೊಂದು ಬ್ಯಾಗ್ ಅಲ್ಲಿ 48 ಲೀಟರ್ಸ್ ಹೋಗುತ್ತೆ ಪರ್ ಡೆಲಿವರಿ.
ಹ್ಞೂ ಹ್ಞೂ ಹ್ಞೂ
ಸೊ ಮುಂದೆ ಇನ್ನೊಂದು ಕಿಟ್ ಇದೆ, ಅದರಲ್ಲಿ ಒಂದು 9 ಲೀಟರ್ಸ್. ಸೊ ಆಲ್ಮೋಸ್ಟ್ ಆವ್ರೇಜ್ ಆಗಿ ಒಬ್ಬ ಮನುಷ್ಯ 50 ಲೀಟರ್ಸ್ ಒನ್ ಡೆಲಿವರಿ. ಈ ಥರ ಗ್ಲಾಸ್ ಬಾಟಲ್
ಹ್ಞೂ ಹ್ಞೂ ಹ್ಞೂ. 2 ಲೀಟ್ರ್ ಬೇಕಂದ್ರೆ ಈ ಥರದ 2 ಗ್ಲಾಸು.
1 ಲೀಟರ್, ಹಾಫ್ ಲೀಟರ್ ಎರಡು ಬಾಟ್ಲಲ್ಲಿ ಹೈಜಿನಿಕ್ ಆಗಿ ಯಾರು ಕೈ ಹಾಕೋದಿಲ್ಲ, ತೆಗೆದು ಕೊಡ್ಲಿಕ್ಕೆ ಏನು ಅಡಲ್ಟ್ರೇಷನ್ ಮಾಡ್ಲಿಕ್ಕೆ ಆಗಲ್ಲ.
ಹಾಂ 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 ಹಾಂ
ಇದ್ರಲ್ಲಿ ತುಂಬಿಸಿ ಕಳಿಸ್ಬಿಡ್ತೀವಿ. ದಾರ್ಯಾಗ ನಿಂತ ಅವ್ನು ನೀರ್ ಹಾಕಿದ ಅದು ಏನು ಚಾನ್ಸೇ ಇಲ್ಲ.
ಹಾಂ ಹಾಂ. ಈ ಥರ ಮುಚ್ಚುಳುಗಳು ಬರ್ತವೆ ಇವು.
ಹಾ, ಲಕ್ ಕ್ಯಾಪ್ಸ್ ಬರುತ್ತೆ.
ಹಾಂ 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 ಸರ್.
ಕ್ಯಾಪ್ಸ್ ಅಲ್ಲಿ ಅದು
ಹಾಂ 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 ಸರ್, ಈ ಥರ ಕ್ಯಾಪ್ಸ್ಗಳು ಸರ್.
ಈ ಥರ ಲಗ್ ಕ್ಯಾಪ್ಸ್ ಬರುತ್ತೆ.
ಹಾಂ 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 ಹಾಂ. ಓ, ಈ ಥರ ಕ್ಯಾಪ್ಸ್ಗಳನ್ನ ಹಾಕಿ ಡೈಲಿ ಕಳಿಸ್ಬಿಡ್ತೀರಾ ಸರ್? ಹಾಂ ಹಾಂ ಹಾಂ. ಜಸ್ಟ್ ಮತ್ತೆ ಅವ್ರು ಬಾಟಲ್ ಹಾಕೊಂಡು ಮತ್ತೆ ವಾಪಸ್ ಕೊಟ್ಬಿಡೋದು.
ಬಾಟ್ಲಾಗ ಹಾಕಿ ಮನೆಗೆ ತರ್ತಾರೆ, ಮತ್ತೆಲ್ಲ ವಾಶ್ ಮಾಡಿ ಇಟ್ಟು ಮತ್ತೆ ಸಾಯಂಕಾಲ ಇನ್ನೊಂದು ಡೆಲಿವರಿ ಇನ್ನೊಂದು.
ಹಾಂ ಹಾಂ. ಓಕೆ.
ಅವ್ರವ್ರ ಬ್ಯಾಗ್ಸ್ ಅವರೇ ಕ್ಲೀನ್ ಮಾಡ್ಕೊಂಡು ತಂದ್ಬಿಡ್ತಾರೆ.
ಹಾಂ ಹಾಂ.
ಅದ್ರದ್ದೇನು ಟೆನ್ಷನ್ ಇಲ್ಲ,
ಬೇರೆ ಥರದಂಗೆ ಕೈ ಹಾಕಿ ಎದ್ದದು ನೀರು ಬಿಟ್ಟಿದ್ದು ಅನ್ನೋದು ಏನಿಲ್ಲ.
ಏನಿಲ್ಲ. ಲೀಟರ್ ತೊಗೊಂಡೋಕಿದ, ಕೈ ಹಾಕಿದ, ಅದರಲ್ಲಿ ಕೈ ಬಂತು, ಹಾಲು ಕಡಿಮೆ ಬಂತು, ಏನಿಲ್ಲ.
ಹಾಂ
1 ಲೀಟ್ರಲ್ಲಿ ಒಂದೇ ಲೀಟರ್, ಇದರಲ್ಲಿ ಎಕ್ಸ್ಟ್ರಾನು ಬರಲ್ಲ, ಕಡಿಮೆ.
ಹಾಂ. ಹ್ಞೂ ಹ್ಞೂ. ಅಂದರೆ ಇಲ್ಲಿ ತನಕ ಬರುತ್ತಾ ಸರ್ ಇದು?
ಇಲ್ಲಿ ಈ ನೆಕ್ವರೆಗೆ ಬರುತ್ತೆ, ಇಲ್ಲಿವರೆಗೆ ಬರುತ್ತೆ.
ನೆಕ್ವರೆಗೆ ಬರುತ್ತಾ ಸರ್? ಹಾಂ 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 ಸರ್.
ಸೊ ಕಡಿಮೆ ಕ್ವಾಂಟಿಟಿ ಕೊಟ್ಟಿವಂತ ಕೂಡ ಡೌಟ್ ಇರಲ್ಲ ಕಸ್ಟಮರಿಗೆ.
ಹಾಂ, ಬೇಕಾದ್ರೆ ಅವ್ರು ಚೆಕ್ಕು ಮಾಡ್ಕೋಬೋದು.
ಅವ್ರು ಚೆಕ್ ಮಾಡ್ಬೋದು ಆರಾಮಾಗಿ.
ಹ್ಞೂ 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 ಹ್ಞೂ.
ಸೊ ಹಂಗಾಗಿ ಅದು ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಸರ್, ತುಂಬ ಧನ್ಯವಾದ ಸರ್, ಒಳ್ಳೆ ಮಾಹಿತಿ ಕೊಟ್ಟಿರಿ.
ಓಕೆ,
ನಾನು ನಿಮ್ಮದು ಕಾಂಟ್ಯಾಕ್ಟ್ಸ್ ಎಲ್ಲ ಹಾಕಿರ್ತೀನಿ, ಯಾರಾದರೂ ಹಾಲು ಬೇಕು ಅನ್ನೋರಿದ್ದರೆ ಅವ್ರಿಗೂ ಕೊಡ್ಬೋದು ಸರ್.
ಖಂಡಿತ, thank you.
ಅಕಸ್ಮಾತ್ ಈ ನಾವು farm ಮಾಡ್ಬೇಕು ಅನ್ನೋರಿಗೂ ಸಹಿತ ಒಂದು ಒಳ್ಳೆ ಮಾಹಿತಿ ಕೊಡಿ.
Okay,
ಎಲ್ಲರೂ ಏನು ಮಾಡ್ತಾರೆ, ನೀವು ಸಾಕಿದ್ರೆ ನಾನು ಸಾಕಿದ್ದೀನಿ, ಅವರು ಪಕ್ಕದವರು ಸಾಕ್ಯಾರ ಅಂತೇಳಿ ಎಲ್ಲ ಬಲ್ಕಲ್ಲಿ ತಂದು ಸಾಕ್ಬಿಡ್ತಾರೆ. ಸೊ ಅಂಥದ್ದು ಒಂದು ಒಳ್ಳೆ ಮಾತು ಹೇಳಿ, ಬೇಡ ಬಲ್ಕಲ್ಲಿ ತೊಗೊಂಬಂದರೆ ಈ ಥರ ಪ್ರಾಬ್ಲಮ್ಸ್ಗಳಾಗ್ತವೆ, ಒಂದು ಎರಡು ಸಾಕಿ ನೋಡು, ನಿನ್ನ ಕೈಲಿ ಆಗುತ್ತೆ ಅನ್ನೋದಾದರೆ ಮುಂದಕ್ಕೆ ಹೋಗು, ಇಲ್ಲ ಅಲ್ಲಿಗೆ ಡ್ರಾಪ್ ಮಾಡು ಅನ್ನೋ ಥರ ಒಂದಿಷ್ಟು ಮಾಹಿತಿ ಕೊಡಿ.
ಹಾಂ ಹಾಂ ಹ್ಞೂ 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 ಅಲ್ಲೇ.
ಆಲ್ಮೋಸ್ಟ್ ಎಲ್ಲ ಕೊಟ್ಟಿದ್ರೆ ಅಂದ್ಕೊಂಡಿದ್ದೀನಿ.
<laughs>
ಇನ್ನೂ ಏನಾದರೂ ಡೌಟ್ಸ್ಗಳಿದ್ದರೆ ಅವ್ರಿಗೆ ಮಾಹಿತಿ ಕೊಡಿ ಸರ್.
ಓಕೆ, ನಿಮ್ಮ agriculture ಲ್ಯಾಂಡ್ ಇದೆ, 1 ಎಕರ್ ಇದೆ ಅಥವಾ 2 ಎಕರೆ ಇದೆ ಅಂತಂದ್ರೆ ನೀವು ಆರಾಮಾಗಿ ಒಂದು 10ರವರೆಗೆ ಹಸುಗಳನ್ನ ಇಟ್ಕೊಂಡು, ಒಣದಿಟ್ಕೊಂಡು, ಮಾಡೋರ್ ಲೇಬರ್ನ ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಗೆ ಫಿಕ್ಸ್ಡ್ ಇನ್ಕಮ್ ಮಂತ್ಲಿ ಮಿನಿಮಮ್ ಅಂತಂದ್ರೂ ಕೂಡ ಒಂದು 40-50 ಸಾವಿರ ತೆಕ್ಕೋಬೋದು.
ತುಂಬ ಧನ್ಯವಾದ ಸರ್.
ಅದರಲ್ಲಿ ನಿಮಗೆ ಇನ್ನೂ ಇದೆ, ಕುರಿ ಸಾಕಾಣಿಕೆ ಇದೆ, ಕೋಳಿನೂ ಇಟ್ಕೋಬೋದು. ಇದ್ರೆಲ್ಲ ಏನಂದ್ರೆ ನಿಮ್ಗೆ ಯಾವುದು ವೇಸ್ಟ್ ಇಲ್ಲ, ಎಲ್ಲಾನು ಪ್ರಾಫಿಟೇ ನಿಮ್ಗೆ. ಅದೇ ಏನಂದ್ರೆ ಡೆಡಿಕೇಟೆಡ್ ಆಗಿ ಮಾಡಬೇಕು, ಸ್ವಲ್ಪ ಇನ್ವೆಸ್ಟ್ ಮಾಡಿವಿ ಅಂತಂದು ಒಂದ್ ಸ್ವಲ್ಪ ಕಾಳಜಿಲಿಂದ ಇರ್ಬೇಕು.
ಪರಿಶ್ರಮ ಬೇಕು.
ಇದೇನಪ್ಪ ವೈಟ್ ಕಾಲರ್ ಜಾಬ್ ಅಲ್ಲ ಏನಲ್ಲ ಅಂತೀವಿ. ವೈಟ್ ಕಾಲರ್ ಜಾಬ್ ಅವ್ರದ್ದು ಅವ್ರಿಗೆ ಇರುತ್ತೆ ನೋಡಿ. ಅವ್ರು 10 ಗಂಟೆಗೆ ಹೋದ್ರೆ ಬೆಳಿಗ್ಗೆ ಸಂಜೆ 6-7 ಗಂಟೆವರೆಗೆ ಮನೆಗೆ ಬರೋಲ್ಲ. ನಿಮ್ಗೆ ಫ್ರೀ ಇದೆ, ಬೆಳಿಗ್ಗೆ 6 ಗಂಟೆಗೆ ಬರ್ತೀರಾ, 10 ಗಂಟೆಗೆ ಮನೆಗೆ ಹೋಗಿ ಬಿಡ್ತೀರಾ. 10 ಗಂಟೆಗೆ ಮನೆಗೆ ಹೋಗಿ ಬೇರೆ ಇನ್ನ ನಿಮ್ಗೆ ಅಷ್ಟು ಎನರ್ಜಿ ಇದೆ ಅಂದ್ರೆ ಇನ್ನೊಂದು ಬಿಸ್ನೆಸ್ಸು ಮಾಡ್ಬೋದು. ಮತ್ತೆ ಸಾಯಂಕಾಲ 4 ಗಂಟೆಗೆ ಬರ್ತೀರಾ, 4 ಗಂಟೆಗೆ ಬಂದ್ರೆ 6 ಗಂಟೆಗೆ ಮುಗ್ದೋಗುತ್ತೆ. ಮಾನಿಟರ್ ಮಾಡಲಿಕ್ಕೆ ಲೇಬರ್ನ ಒಂದು CCTVನೋ ಏನೋ ಒಂದು ಅರೇಂಜ್ ಮಾಡ್ಕೋಬೋದು. ಅಥವಾ ನೀವು ಬಂದು ವಿಸಿಟ್ ಮಾಡಿ ಹೋದ್ರೆ ಕೂಡ ಹೆಲ್ದಿ ಎನ್ವಿರಾನ್ಮೆಂಟಲ್ಲಿ ಇರ್ತೀರಾ, ಚೆನ್ನಾಗಿರ್ತದ.
ಅವರೊಂದು ಲೇಬರ್ಗೂ ಒಂದು ಭಯ ಇರುತ್ತೆ, ಆಳುಗಳು ಬಂದಿರ್ತಾರೆ.
ಆ ಲೇಬರ್ನ ಕೂಡ ಒಂದು ಇದು ನೋಡ್ಬೋದು.
ಹ್ಞೂ.
ಮತ್ತು ನಿಮಗೇನು ತೊಂದರೆ ಏನಿಲ್ಲ, ಬಂದು ಆರಾಮಾಗಿ ಒಂದು 2-3 ತಾಸು ಇದ್ದು ಹೋಗ್ಲಿಕ್ಕೆ. It is advisable.
Okay.
ಹುಡುಗರು ಅಲ್ಲಿ ಹೋದೆ, ಊರು ಬಿಟ್ಟು ಹೋಗಿ ಬೆಂಗಳೂರಲ್ಲಿ ಹೋದೆ, ಅಲ್ಲಿ ಹೋದೆ, ದುಡ್ದೆ ಅನ್ನೋದಕ್ಕಿಂತ ಇದ್ದೂರಲ್ಲಿ ಇದ್ದು ಆರಾಮಾಗಿ ಇರ್ಬೋದು. ಯಾಕಂದ್ರೆ ಈಗ ನಿಮಗೆ ಸ್ವಂತ ಲ್ಯಾಂಡ್ ಇಲ್ಲ ಅಂದ್ರೆ ಕೂಡ ಲೀಸ್ ಲ್ಯಾಂಡ್ ಸಿಗುತ್ತೆ.
ಅವಾಗೆ ಕೊಡೋದು.
ಲೀಸ್ ಲ್ಯಾಂಡ್ ನಿಮ್ಗೆ ಇಯರ್ಲಿ ನಿಮ್ಗೆ 25,000 ಪರ್ ಏಕರ್ ಅಂತಂದ್ರೆ ಕೂಡ ಎರಡು ಇದಕ್ಕೆ ಎಷ್ಟಾಯಿತು, 50,000 ಆಯಿತು. 50,000 ಅಂತಂದ್ರೆ ಕೂಡ 12 4 48, 4,000 ರೂಪಾಯಿ ರೆಂಟ್.
ನೀವು ಯಾವ್ದಾನ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಹೋಗಿ ನಾನು ಏನಾನ ಅಂಗಡಿ ಇಡ್ತೀನಿ, ಬಿಸ್ನೆಸ್ ಮಾಡ್ತೀನಿ ಅಂತಂದ್ರೆ ನಿಮ್ಗೆ ಯಾವ್ದು 10,000ಕ್ಕಿಂತ ಕಡಿಮೆ ರೆಂಟ್ ಸಿಗಲ್ಲ.
ಈಗ ಇದು ನಿಮ್ದು ಸ್ವಂತದ್ದಾ ಅಥವಾ?
ಇಲ್ಲ, ಇದು ನಮ್ದು ಲೀಸ್ ಡೇ.
ಹಾಂ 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 ಸರ್.
ನಾನು ಲೀಸ್ ಮೇಲೆ ನಡೆಸ್ತಾ ಇದ್ದೀನಿ. 25,000 ರೂಪಾಯಿ ಪರ್ ಎಕರು, 3 ಎಕರ್ ಇದೆ, 75,000 ಕೊಡ್ತೀನಿ.
ಹ್ಞೂ, ಅದ್ರ ಜೊತೆಗೆ
ನೀವು 75,000 ರೂಪಾಯಿ ಬರ್ಡನ್ ಆಗುತ್ತೆ ಅಂದ್ರೆ ನೀವು ಸೆಗಣಿ ಮಾರ್ಕೊಂಡೇ ತೆಕ್ಕೊಂಬಿಡ್ಬೋದು ವರ್ಷದಾಗ.
<laughs>
ನಿಮ್ಗೆ ಏನು ಇನ್ವೆಸ್ಟ್ಮೆಂಟೇ ಇಲ್ಲ. ವರ್ಷ ವರ್ಷ ಒಂದು ವರ್ಷ ಜಾನ್ವರಿಲಿಂದ ಸ್ಟಾರ್ಟ್ ಮಾಡಿ ಡಿಸೆಂಬರ್ವರೆಗೆ ಕಲ್ತ್ರೆ ನಿಮ್ಗೆ 75,000 ರೂಪಾಯಿ ಸೆಗಣಿನೇ ಬಂದ್ಬಿಡುತ್ತೆ. ಕೈಲಿಂದ ಇನ್ವೆಸ್ಟ್ಮೆಂಟು ಇರಲ್ಲ.
ಹೌದೌದೌದು.
ನಿಮ್ಮ ಮನೆಗೆ ಹಾಲಾಗುತ್ತೆ, ತುಪ್ಪ ಆಗುತ್ತೆ, ನೀವು ಆರಾಮಾಗಿ ಇರ್ಬೋದು.
ಓಕೆ ಸರ್, ತುಂಬ ಧನ್ಯವಾದ ಸರ್. ನಿಮ್ಮ ಕಾಂಟ್ಯಾಕ್ಟ್ಸ್ ಎಲ್ಲ ಹಾಕಿರ್ತೀನಿ ಸರ್. ಒಂದು ಒಳ್ಳೆಯ ಮಾಹಿತಿ ಕೊಡಿ ಸರ್.
ಓಕೆ ಓಕೆ ಕೊಟ್ರೇಶ್ ಅವರೇ, thank you very much.
ತುಂಬ ಧನ್ಯವಾದ. Thank you sir.